ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ನೇಮ್ ಸರ್ ನಿಮ್ ಶಾಪ್ದು?
ನಮ್ಮ ಶಾಪ್ ಹೆಸರು ಮರುಧರ್ ಅಪ್ಲಯನ್ಸಸ್ ಅಂತ.
ಮರುಧರ್ ಅಪ್ಲಯನ್ಸಸ್. ಹಾ ಸರ್, ಏನೇನ್ ಸಿಗುತ್ತೆ ಸರ್ ನಿಮ್ ಶಾಪ್ ಅಲ್ಲಿ?
ಹೌದು ಮೇಡಮ್. ನಮ್ಮ ಹತ್ರ ಎಲ್ಲ latest online fancy items total ಸಿಗುತ್ತೆ.
ಹಾ
ಅಪ್ಲಯನ್ಸ್ ಐಟಮ್ ಎಲ್ಲ ಸಿಗುತ್ತೆ. ಮಿಕ್ಸಿ, ಕುಕ್ಕರ್, ಗ್ಯಾಸ್ ಸ್ಟವ್ ಎಲ್ಲ ಏನಾದರೂ ಬೇಕಂದ್ರೆ ಎಲ್ಲ best price, wholesale price, full discount.
ಹಾ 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 Full discount
ಮತ್ತೆ ಆನ್ಲೈನ್ ಅಲ್ಲಿ ಏನ್ ಐಟಮ್ ನೋಡ್ತೀರಾ, ಇಲ್ಲಿ ಬಂದು ನಮ್ಮ ಅಂಗಡಿಯಲ್ಲಿ ತಗೊಳ್ಬಹುದು. ಆನ್ಲೈನ್ ಅಲ್ಲಿ ನಿಮ್ಗೆ ಏನ್ ಕಳ್ಸಾರೆ ಗೊತ್ತಿಲ್ಲ, ಇಲ್ಲಿ ಬಂದು ನೀವು ನೋಡಿ, ಕೈಯಿಂದ ಫೀಲ್ ಮಾಡಿ, ಕಂಪೇರ್ ಮಾಡಿ ತಗೊಳ್ಬಹುದು.
ತಗೊಂಡ್ಬೋದು. ಹಾ ಓಕೆ. ಹಾ ಸರ್, ಶಾಪ್ ಟೈಮಿಂಗ್ಸ್ ಎಲ್ಲ?
ಶಾಪ್ ಟೈಮಿಂಗ್ ಬೆಳಗ್ಗೆ ಹತ್ತಿಂದ ಸಾಯಂಕಾಲ ರಾತ್ರಿ ನಮಗೆ ನೈನ್ ಥರ್ಟಿವರೆಗೂ ಇರುತ್ತೆ.
ನೈನ್ ತರ್ಟಿವರೆಗೆ. No holidays?
No holidays, three sixty five days open.
ಹಾ ಸರ್, ಎಲ್ಲಿ ಬರುತ್ತೆ ಸರ್?
ನಮ್ದು ಮೇಡಮ್ ಶ್ರೀರಾಮ್ಪುರಂ ಮೆಟ್ರೋ ಸ್ಟೇಷನ್ ಇಂದ ಒಂದು five hundred meters walking distance ಇದೆ.
ಓಕೆ ಹಾ
Third cross, L N Puram, Srirampuram, Bangalore.
Okay, ನಾನು address description phone number address ಹಾಕಿರ್ತೀನಿ.
ನೋಡಿ ಮೇಡಮ್, ಇದು ಆನ್ಲೈನ್ ಅಲ್ಲಿ ಇವಾಗ ಹೊಸ ಹೊಸ ಚಾಪರ್ಸ್ ಬಂದಿದೆ. ಇದೆಲ್ಲ ನೀವು ನೋಡಿರ್ಬೇಕು ತುಂಬಾ ಆನ್ಲೈನ್ ಅಲ್ಲಿ.
ಹಾ
ಈ ತರ ಎಲ್ಲ ಕಟ್ ಮಾಡೋದು, ಈ ತರ ಇಲ್ಲಿ ಹಾಕೊಂಡು ಇಲ್ಲಿ ಪ್ರೆಸ್ ಮಾಡಿದ್ರೆ ಹಿಂಗ್ ಕಟ್ ಆಗುತ್ತೆ. ಅನ್ಬ್ರೇಕಬಲ್ ಬಾಡಿ.
ಎಲ್ಲಿ ಹಾಕ್ಬೇಕು ಸರ್ ಇವಾಗ? ಆನಿಯನ್ ಎಲ್ಲಿ ಹಾಕ್ಬೇಕು?
ಆನಿಯನ್, ಪೊಟ್ಯಾಟೊ ಏನಾದ್ರು ಇಲ್ಲಿ ಹಾಕೊಂಡು ಹಿಂಗ್ ಪ್ರೆಸ್ ಮಾಡಿದ್ರೆ ಇಲ್ಲಿಂದ ಬಂದ್ಬಿಡುತ್ತೆ.
ಇಲ್ಲಿಂದ ಬರುತ್ತೆ. ಓಕೆ
ಅನ್ಬ್ರೇಕಬಲ್ ಬಾಡಿ, ಎಷ್ಟು ಜೋರಾಗಾದ್ರೆ ಏನ್ ಮಾಡಿದ್ರೇನು ಏನಾಗಲ್ಲ.
ಹಾ
ಇದೆಲ್ಲ ಬರೀ two hundred two twenty rupees ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ. ಈ ತರ ಸಿಕ್ಸ್ಟೀನ್ ಇನ್ ಒನ್ ಚಾಪರ್ ಸಿಗುತ್ತೆ.
ಓಕೆ ಹಾ ಓಕೆ
ಈ ತರ ರೌಂಡ್ ಪುಷ್ ಚಾಪರ್ ಅಂತ ಬರುತ್ತೆ, ಪುಷ್ ಚಾಪರ್ ಸಿಗುತ್ತೆ. ಈ ತರ ಎಳಿಯೋದ್ರಲ್ಲಿ ಒಂದು ಹತ್ತು ವೆರೈಟಿ ಚಾಪರ್ ಸಿಗುತ್ತೆ. ಎಲ್ಲಾ ಬ್ರ್ಯಾಂಡ್ ಅಲ್ಲಿ ತುಂಬಾ ವೆರೈಟಿ ಚಾಪರ್ ಸಿಗುತ್ತೆ ಮೇಡಮ್.
ಓಕೆ ಹ್ಮ್ ಹ್ಮ್
ಈ ತರ ನೋಡಿ, ಯಾವ ವೆರೈಟಿ ಚಾಪರ್ಸ್ ಇದೆ. ಈ ತರ ಪುಷ್ ಚಾಪರ್ ಬೇಕಂದ್ರೆ ಪುಷ್ ಚಾಪರ್ಸ್ ಇದೆ. ಎಲ್ಲ ತುಂಬಾ ವೆರೈಟಿ ಇದೆ.
ಹಾ ಸರ್, ಪುಷ್ ಚಾಪರ್ ಎಷ್ಟಾಗುತ್ತೆ?
Push chopper madam one fifty ಇಂದ ಸ್ಟಾರ್ಟಿಂಗ್ ಇದೆ, ಫೈವ್ ಹಂಡ್ರೆಡ್ ವರ್ಗೂ ಇದೆ.
ಒನ್ ಫಿಫ್ಟಿಂದ ಸ್ಟಾರ್ಟ್ ಆಗುತ್ತೆ, ಫೈವ್ ಹಂಡ್ರೆಡ್ ವರೆಗೂ ಸಿಗುತ್ತೆ
ಎಲ್ಲ ಚಾಪರ್ ಸಿಗುತ್ತೆ. ಮತ್ತೆ ಇದರಲ್ಲಿ ಎಲೆಕ್ಟ್ರಿಕ್ ಚಾಪರ್ ಸಿಗುತ್ತೆ.
ಎಲೆಕ್ಟ್ರಿಕ್ ಚಾಪರ್.
ಚಿಕ್ಕ ಸೈಜ್, ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ.
ಓಕೆ ಹಾ
ಹೌದು ನೋಡಿ ಮೇಡಮ್, ನಮ್ಮ ಹತ್ರ ಯೂನಿಕ್ ಯೂನಿಕ್ ಮಗ್ಸು ಸಿಗುತ್ತೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್. ಇದು ನೋಡೋಕೆ ನಿಮ್ಗೆ ಕ್ಯಾಮ್ರಾ ಲೆನ್ಸ್ ತರ ಅನ್ಸಬಹುದು.
ಹಾ ಹಾ ಹೌದು. ಹಾ ಮಗ್ಗ.
ಇದು ಒಳಗಡೆ ಮಗ್ಗು, ಸ್ಟೈನ್ಲೆಸ್ ಸ್ಟೀಲ್ ಮಗ್ಗು, ಮತ್ತೆ ಇನ್ಸುಲೇಟೆಡ್ ಇರುತ್ತೆ.
ಹಾ ಹಾ ತುಂಬಾ ಅಟ್ರಾಕ್ಟಿವ್ ಆಗಿದೆ.
ಮತ್ತೆ ಮೇಲ್ ಹೌದು ಮೇಡಮ್, ಮತ್ತೆ ಮೇಲೆ ಈ ತರ ಸಿಪ್ಪರು ಬರುತ್ತೆ.
ಸಿಪ್ಪರ್ ಬರುತ್ತಾ?
ಎಲ್ಲ ನೋಡಿ ನಮ್ಮ ಹತ್ರ ಕಮ್ಮಿ ರೇಟ್. ಇದು ಒನ್ ತರ್ಟಿ ರುಪೀಸ್ ಬರೀ camera mug, only one thirty rupees.
one thirty rupees. ಹಾ ಮಕ್ಕಳಿಗೆ Gift ಕೊಡಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಇಲ್ಲ ರಿಟರ್ನ್ ಗಿಫ್ಟ್ ಕೊಡಕ್ಕೆ ಏನಾದ್ರು ಫಂಕ್ಷನ್ಸ್, ಪಾರ್ಟೀಸ್ ನೋಡಿ ಮಕ್ಕಳಿಗೆಲ್ಲ ಈ ತರ ಯೂನಿಕಾರ್ನ್ ಕಪ್ಸ್ ಈ ತರ ಎಲ್ಲ ಒಳಗಡೆ ಸ್ಟೈನ್ಲೆಸ್ ಸ್ಟೀಲ್ ಮತ್ತೆ ಇನ್ಸುಲೇಟೆಡ್, ಬಿಸಿನೂ ಇರುತ್ತೆ.
ಹಾ ಹಾ ಇದೆಲ್ಲ ಒಳಗಡೆ ಸ್ಟೈನ್ಲೆಸ್ ಸ್ಟೀಲೇನಾ? ಇನ್ಸುಲೇಟೆಡ್,
ಮತ್ತೆ air tight, leak proof main ಇದ್ರದ್ದು.
leak ಪ್ರೂಫಾ?
ಹೌದು, three to four hours, five hours ಎಲ್ಲ ಬೇರೆ ಬೇರೆ.
ಎಷ್ಟು ಅವರ್ ಹಾಟ್ ಇರುತ್ತೆ ಇದರಲ್ಲಿ? ಓಕೆ ಹಾ
ಮತ್ತೆ ಈ ತರ ನೋಡಿ, ಈ ತರ ಮಗ್ ಸಿಗುತ್ತೆ ಫ್ಯಾನ್ಸಿ ಫ್ಯಾನ್ಸಿ ಎಲ್ಲ ಮೇಲೆ ವಿತ್ ಸಿಪ್ಪರ್ ಲಿಡ್, ಮತ್ತೆ ಒಳಗಡೆ ಎಸ್ ಎಸ್ ಬರುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಪ್ಯೂರ್.
ಹಾ ಓಕೆ ಹಾ ಓಕೆ ಓಕೆ ಹಾ
ಈ ತರ ಫ್ಯಾನ್ಸಿ ಮಗ್ಸ್ ತುಂಬಾ ಸಿಗುತ್ತೆ.
ಓಕೆ ಇದು ತುಂಬಾ ಇದ್ರಲ್ಲಿ ಬೇರೆ ಕಲರ್ಸ್ ಏನಾದ್ರು ಸಿಗುತ್ತಾ?
ಓಕೆ ಸರ್, ಕಟ್.
ಒಂದೇ ಕಲರ್?
ಇದರಲ್ಲಿ ಒಂದು camera lens, only one colour madam. ಬೇರೆ ಎಲ್ಲಾದ್ರಲ್ಲೂ ಬೇರೆ ಬೇರೆ ಕಲರ್ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಒಂದ್ ಕಲರ್, ಬೇರೆ ಬೇರೆ ಕಲರ್ ಸಿಗತ್ತೆ. ಓಕೆ ಹ್ಮ್
ಮತ್ತೆ ನೋಡಿ, ಈ ತರ ಹೀಟ್ ಬ್ಯಾಗ್ ಸಿಗುತ್ತೆ ನಮ್ಮ ಹತ್ರ.
ಹಾ
ಹಳೆ ಕಾಲದೆಲ್ಲ ಹೀಟ್ ಬ್ಯಾಗ್ ಅಲ್ಲಿ ನೀರು ಬಿಸಿ ಮಾಡಬೇಕು, ತುಂಬಿಸ್ಬೇಕು.
ಹಾ
ಇದು ಡೈರೆಕ್ಟ್ ಎಲೆಕ್ಟ್ರಿಕ್.
ಹಾ
ಇದು ಫೈವ್ ಮಿನಿಟ್ಸ್ ನೀವು ಚಾರ್ಜರ್ ಹೆಂಗ್ ಹಾಕ್ತೀರಾ ಹಂಗ್ ಚಾರ್ಜ್ ಮಾಡಿದ್ರೆ ಐದ್ ನಿಮಿಷದಲ್ಲಿ ಹೀಟ್ ಆಗುತ್ತೆ.
ಹಾ ಹಾಟ್ ಬ್ಯಾಗ್ ರೆಡಿ ಆಗುತ್ತೆ.
ಸಿಕ್ಸ್ ಇಂದ ಏಟ್ ಅವರ್ಸ್ ವರೆಗೂ ಬಿಸಿ ಇರುತ್ತೆ ಇದು.
ಹಾ ಓಕೆ ಓಕೆ
ಈ ತರ ಐಟಮ್ ಸಿಗುತ್ತೆ. ಈ ತರ ನೋಡಿ, ಎಲ್ಲ ಇವಾಗ ಮಕ್ಕಳೆಲ್ಲ ತುಂಬಾ finger chips, French fries French fries ತಿನ್ನೋದು ಎಲ್ಲ ಕಟ್ ಮಾಡೋದು ತುಂಬಾ ಕಷ್ಟ.
ಹಾ
ಇವಾಗ ಈಸಿಯಾಗಿ ಬಂದ್ಬಿಟ್ಟಿದೆ.
ಹೌದು. ಹಾ ಓಕೆ ಓಕೆ ಹಾ ಎಲ್ಲಿ ಹಾಕ್ಬೇಕು ಆಲೂಗಡ್ಡೆ?
ಇದು ನೋಡಿ, ಸಿಂಪಲ್ ತಗೊಳ್ಳೋದು, ಹಿಂಗ್ ಪ್ರೆಸ್ ಮಾಡೋದು, ಕಟ್ ಮಾಡೋದು, ಫಿಂಗರ್ ಚಿಪ್ಸ್ ಕಟ್ ಕ್ಲೀನ್ ಆಗಿ ಫ್ರೆಂಚ್ ಫ್ರೈಸ್ ಶೇಪ್ ಅಲ್ಲಿ ಬರುತ್ತೆ.
ಎಲ್ಲಿ ಹಾಕ್ಬೇಕು ಇವಾಗ?
ಆಲೂಗಡ್ಡೆ ಹಿಂಗ್ ಮೇಲೆ ಇಡಬೇಕು ನೋಡಿ ಮೇಡಮ್, ಬ್ಲೇಡ್ ಬರುತ್ತೆ.
ಮೇಲೆ ಬೇಕಾ?
ಇಲ್ಲಿ ಇಟ್ಕೊಂಡು ಬರೀ ಪ್ರೆಸ್ ಮಾಡಿದ್ರೆ ಕರೆಕ್ಟ್ ಆಗಿ ಫ್ರೆಂಚ್ ಫ್ರೈಸ್ ಕಟರ್ ಅಲ್ಲಿ ಶೇಪ್ ಬರುತ್ತೆ.
ಹಾ
ಈ ತರ ಬರುತ್ತೆ ನೋಡಿ ಮೇಡಮ್.
ಹಾ ಹಾ ಓ, ಈ ತರ ಬರುತ್ತೆಲ್ಲ.
ಈ ತರ ಎಲ್ಲ Same easy cutting.
okay, ಎಷ್ಟು ಬ್ಲೇಡ್ಸ್ ಇದೆ ಅದ್ರಲ್ಲಿ?
ಇದ್ರಲ್ಲಿ ಟೂ ವೆರೈಟೀಸ್ ಆಫ್ ಬ್ಲೇಡ್ಸ್ ಬರುತ್ತೆ. ತುಂಬಾ ಚೀಪ್ ರೇಟ್ ಮೇಡಮ್. ಇದು ಬಂದ್ಬಿಟ್ಟು ಬರೀ ನಿಮಗೆ one eighty rupees ಆಗುತ್ತೆ, only one eighty rupees.
One eighty rupees ಇದೆ.
ಮತ್ತೆ ಅನ್ಬ್ರೇಕಬಲ್ ಬಾಡಿ ಇದೆ, ಎಷ್ಟು ಜೋರಾಗಿ ಹೊಡೆದ್ರೇನು ಏನಾಗಲ್ಲ.
ಓಕೆ, ಏನಾಗಲ್ಲ ಸರ್. ಇದೆಲ್ಲ ನಾವು ಆನ್ಲೈನ್ ಅಲ್ಲಿ ನೋಡಿದ್ವಿ, ಬಟ್ ರಿಯಲ್ ಆಗಿ ನೋಡಿರಲ್ಲ ಜನಗಳು.
ಅದು ಅದು ನಮ್ಮ ಅಂಗಡಿದ ಏನ್ ವಿಶೇಷತೆ ಅಂದ್ರೆ ನೀವು ಆನ್ಲೈನ್ ಅಲ್ಲಿ ನೋಡ್ತೀರಾ, ನಿಮಗೆ ಗೊತ್ತಾಗಲ್ಲ ಏನ್ ಕೊಡ್ತಾರೆ ನಿಮ್ಗೆ.
ಹಾ, ಹೌದು ಹೌದು,
ನಮ್ಮ ಅಂಗಡಿಯಲ್ಲಿ ಬಂದ್ರೆ ಒಂದ್ ಒಂದ್ ಐಟಮ್ ನಾವು ನಿಮ್ಗೆ ತೋರಿಸ್ತೀವಿ ಹೆಂಗ್ ಯೂಸ್ ಮಾಡೋದು, ನೀವು ಕೈಯಲ್ಲಿ ನೋಡಿ ಫೀಲ್ ಮಾಡಬಹುದು, ಆಮೇಲೆ ತಗೊಂಡೋಗ್ಬೋದು. ಮತ್ತೆ ಆನ್ಲೈನ್ ಕಿಂತ ಕಮ್ಮಿ ರೇಟು.
ಕಮ್ಮಿ rate. Okay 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 sir, ಇದ್ರಲ್ಲಿ ಇವಾಗ
Match your online price at our shop, ಅದು ನಮ್ದು Moto. ನೀವು ಆನ್ಲೈನ್ ರೇಟ್ ಇದ್ದಿದ್ರೆ ತಗೊಂಡ್ ಬನ್ನಿ, ನಮ್ಮ ಹತ್ರ ಇನ್ನ ಕಮ್ಮಿ ರೇಟ್ಗೆ ನೋಡ್ಕೊಂಡು ತಗೊಂಡೋಗಿ.
ಹಾ ಇದ್ರಲ್ಲಿ ಆಲೂಗೆಡ್ಡೆನೆ ಒಂದಂತ ಹೇಳಿದ್ರಿ, ಇವಾಗ ಈರುಳ್ಳಿ ಮಾಡ್ಬೋದಾ?
ಈರುಳ್ಳಿ ಏನಾದ್ರೂ ಮಾಡ್ಬೋದು. ಇದ್ರದ್ದು ಮೇನ್ ಫ್ರೆಂಚ್ ಫ್ರೈಸ್. ಈ ತರದ್ರಲ್ಲಿ ನಮ್ಮ ಹತ್ರ ಹತ್ತು ವೆರೈಟಿ ಚಾಪರ್ ಇದೆ. ಈರುಳ್ಳಿ ಎಲ್ಲ ಬೇರೆ ಬೇರೆ ಇದೆ.
ಹತ್ತು ವೆರೈಟಿ ಇದೆ.
Fourteen in one, sixteen in one ಎಲ್ಲ ಬರುತ್ತೆ.
ಹಾ, ಇವಾಗ ಕ್ಯಾಪ್ಸಿಕಮ್ ಮಾಡ್ಕೊಳ್ಬೋದು, ಕ್ಯಾಬೇಜ್ ಮಾಡ್ಬೋದು, ಎಲ್ಲ ಮಾಡ್ಬೋದಲ್ಲ.
ಎಲ್ಲ ಎಲ್ಲ ಸಿಗುತ್ತೆ ಮೇಡಮ್. ಓ ಸಿಗುತ್ತೆ ಸಿಗುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಸರ್. ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಾ?
ಇದ್ರಲ್ಲಿ ಕಲರ್ಸ್ ಸೈಜಸ್ ಎಲ್ಲ ಸಿಗುತ್ತೆ ಮೇಡಮ್.
ಓಕೆ ಹಾ ಸರ್, ಏನ್ ಸರ್ ಇದು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ಇದು ನೋಡಿ ಮೇಡಮ್, ಒಂದು ಯೂನಿಕ್ ಐಟಮ್ ಇದೆ, ಹಸುದು ಉಂಡಿ, ರಿಯೂಸೇಬಲ್, ಕೆಳಗಡೆಯಿಂದ ಓಪನ್ ಆಗುತ್ತೆ, ಉಂಡಿ ಇದೆ ಇದು ಹಸುದು.
ಹಾ ಹಾ ಓಕೆ ಹಾ ಓಕೆ
ಹೌದು ಮೇಡಮ್. ಈ ತರ ನೋಡಿ ಫ್ಯಾನ್ಸಿ ಫ್ಯಾನ್ಸಿ ಸ್ಪೂನ್ ಸ್ಟ್ಯಾಂಡ್ ಸಿಗುತ್ತೆ, ಸೋಪ್ ಡಿಸ್ಪೆನ್ಸರ್ ಸಿಗುತ್ತೆ, ಈ ತರ ಡೆಟಾಲ್ ಎಲ್ಲ ಹಾಕೋದು ಐದತ್ತು ವೆರೈಟಿ ಸಿಗುತ್ತೆ, ಫ್ಯಾನ್ಸಿ ಸ್ಟೀಲ್ ಬೌಲ್ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ಪ್ರೈಸ್.
ಹಾ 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 ಸರ್, ಇವಾಗ ಸ್ಪೂನ್ ಸ್ಟ್ಯಾಂಡ್ ತೋರ್ಸ್ರ, ಏನ್ ಪ್ರೈಸ್ ಇದೆ ಅದು?
ಇದು ಮೇಡಮ್ ನೋಡಿ, ಇದು ನಿಮಗೆ ಫೋರ್ ಏಯ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಫೋರ್ ಏಯ್ಟಿ ರುಪೀಸ್ ಅಂತ ಸ್ಟಾರ್ಟ್ ಆಗುತ್ತೆ.
ಹಾ, ಫುಲ್ ಸೆಟ್ ಫ್ಯಾನ್ಸಿ.
ಬ್ರಾಸ್ ಅದೆಲ್ಲ with spoon four eighty rupees ಹೇಳ್ತಾ ಇದ್ದೀರಾ.
ಹೌದು madam, brass with spoon four eighty rupees ಆಗುತ್ತೆ.
ಓಕೆ ಹಾ
ಎಲ್ಲ ಸಿಗುತ್ತೆ. ಈ ತರ ಟಿಫನ್ ಬಾಕ್ಸಸ್ ಅಲ್ಲಿ ವೈಡ್ ವೆರೈಟಿ ಇದೆ, ಮಿಲ್ಟನ್ದು ಎಲ್ಲ ಬ್ರ್ಯಾಂಡ್ ಸಿಗುತ್ತೆ.
ಓಕೆ
ಪ್ಲಾಸ್ಟಿಕ್ ಕಂಟೈನರ್ಸ್ ಬೇಕಂದ್ರೆ ಎಲ್ಲ ಮಿಲ್ಟನ್ದು ಸಿಗುತ್ತೆ.
ಹ್ಮ್ ಇದೆಲ್ಲ ಕುಟಾಣಿಗಳು ಏನ್ ಪ್ರೈಸ್ ಆಗುತ್ತೆ ಸರ್?
ಎಲ್ಲ ಎಲ್ಲ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಎಲ್ಲ ಬೇರೆ ಬೇರೆ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ madam.
Stainless ಸ್ಟೀಲಿನ ಎಲ್ಲಾನು?
Hundred percent stainless steel.
ಹಾ ಓಕೆ
Bottles ಅಲ್ಲಿ ನಮ್ಮ ಹತ್ರ ತುಂಬಾ ಹ್ಯೂಜ್ ವೆರೈಟಿ ಇದೆ. Hot and cold glass, normal steel water bottles.
Okay ಹಾ ಸರ್, ಇದೆಲ್ಲ ಏನ್ ಸರ್ ಸ್ಪೂನ್ ಸ್ಟ್ಯಾಂಡ್ ಅಲ್ಲ ಇದೆಲ್ಲ ಪ್ಲಾಸ್ಟಿಕ್ the ಮಕ್ಕಳಿಗ?
ಇದು ಮಕ್ಕಳಿಗೆ ಗಿಫ್ಟಿಂಗ್ ಸೆಟ್ ಯಾರಿಗಾದ್ರೂ ಬೇಕಂದ್ರೆ ಮೆಲಮೈನ್ದು ಬೌಲ್, ಸ್ಟೀಲ್ ಕಪ್ ಎಲ್ಲ ಬರುತ್ತೆ ಇದು, ಸ್ಪೂನ್ಸ್ ಎಲ್ಲ.
ಹಾ ಓಕೆ ಹಾ ಹಾ
ನೋಡಿ ಮೇಡಮ್, ನಮ್ಮ ಹತ್ರ hot and cold water bottles ಅಲ್ಲಿ ಫುಲ್ ವೆರೈಟಿ ಇದೆ ಫ್ಯಾನ್ಸಿ.
ಓಕೆ,
ಇದೆಲ್ಲ ಬೆಸ್ಟ್, ತುಂಬಾ ವೆರೈಟೀಸ್ ಇದೆ ನೋಡಿ. ಈ ತರ ನಮ್ಮ ಹತ್ರ ಸಿಗುತ್ತೆ. ಬಾಟಲ್ ಅಲ್ಲಿ ಒಂದು ಫೈವ್ ಹಂಡ್ರೆಡ್ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಫೈವ್ ಹಂಡ್ರೆಡ್ ವೆರೈಟಿ ಸಿಗತ್ತೆ ನಿಮ್ಮ ಹತ್ರ. ಹ್ಮ್ ಡಬ್ಲಿನ್ ಬ್ರ್ಯಾಂಡಾ?
ಎಲ್ಲ ತುಂಬಾ ಬೇರೆ ಬೇರೆ ಡಬ್ಲಿನ್ ಬ್ರ್ಯಾಂಡ್ ಇದೆ, ಮಿಲ್ಟನ್ ಇದೆ, ಎಲ್ಲ ಇದೆ. Hot and cold single wall ಈ ಕಡೆ ಎಲ್ಲ ನೀವು ನೋಡಬಹುದು ಎಷ್ಟು ವೆರೈಟಿ ಇದೆ ನಮ್ಮ ಹತ್ರ ವಾಟರ್ ಬಾಟಲ್ ಅಲ್ಲಿ.
ಓಕೆ ಹಾ
ಈ ತರ ಇವಾಗ ಲೇಟೆಸ್ಟ್ ನಡೀತಿರೋದು ಮೋಟಿವೇಶನ್ ಬಾಟಲ್ ಎಲ್ಲ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ಪ್ರೈಸ್.
ಮೋಟಿವೇಶನಲ್ ಬಾಟಲ್. ಓಕೆ ಹ್ಮ್ ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ ನಿಮ್ಮ ಹತ್ರ.
ಕಲರ್ಸ್ ಇದೆ, ಎಲ್ಲ ಇದೆ. ಯೂನಿಕ್ ಬಾಟಲ್ ಈ ತರ ಚಿಕ್ಕ ಚಿಕ್ಕ ಟ್ರಾವೆಲಿಂಗ್ ಅಲ್ಲಿ ನಿಮ್ ಪರ್ಸಲ್ ಇಟ್ಕೊಂಡು ತಗೊಂಡೋಗ್ಬೇಕಂದ್ರೆ ಈ ತರ ಎಲ್ಲ.
ಹಾ ಸರ್, ಏನ್ ಪ್ರೈಸ್ ಆಗತ್ತೆ ಇದು?
ಇದೆಲ್ಲ ಬೇರೆ ಬೇರೆ range madam, four hundred, five hundred, eight hundred. ನಮ್ಮ ಹತ್ರ hot and cold water bottle three hundred ಇಂದ ತಗೊಂಡು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಸಿಗುತ್ತೆ.
ಓಕೆ ಸಿಗತ್ತೆ. ಓಕೆ ಹಾ
ಮಿಲ್ಟನ್ದು ಎಲ್ಲ ಟಿಫನ್ ಸಿಗುತ್ತೆ, ಎಲ್ಲ variety, hot and cold, insulated, ಊಟ ಹಾಕಿದ್ರೆ ಬಿಸಿ ಇರುತ್ತೆ, ಎಲ್ಲ ಬೆಸ್ಟ್ ಪ್ರೈಸ್.
ಹಾ
ಮತ್ತೆ ಮಿಲ್ಟನ್ದು ದೊಡ್ಡದು ಫ್ಲಾಸ್ಕ್, ಚಿಕ್ಕದು flask, casserole, Milton plastic containers, wide range ಮಿಲ್ಟನ್ದು ಎಲ್ಲ ಐಟಮ್ ಸಿಗುತ್ತೆ ಎ ಟು ಝೆಡ್.
okay ಹ್ಮ್ ಓಕೆ
ಬೇರೆ ನಮ್ಮ ಹತ್ರ ಮಿಲ್ಟನ್ ಬಕೆಟ್ಸ್, ಮಗ್ಸ್ ಎಲ್ಲ ಸಿಗುತ್ತೆ, ಅಲ್ಲಿ ನೀವು ನೋಡಬಹುದು.
ಹಾ ಇದು ಗ್ರೇಟರ್ಸ್ ಎಲ್ಲ
ಗ್ರೇಟರ್ ಸಿಗುತ್ತೆ. ಈ ತರ ಪ್ರೆಸ್ಟೀಜ್ದು ನೋಡಿ ಹ್ಯಾಂಡ್ ಬ್ಲೆಂಡರ್ ಸಿಗುತ್ತೆ ಬೇಕಿಂಗ್ ಬೇಕಂದ್ರೆ.
ಹ್ಯಾಂಡ್ ಬ್ಲೆಂಡರಾ? ಓಕೆ ಹ್ಮ್
ಹೌದು, ಮತ್ತೆ ಸ್ಟೀಲ್ ಅಲ್ಲಿ ಆಯಿಲ್ can ಸಿಗುತ್ತೆ, ಐದತ್ತು ವೆರೈಟಿ ಆಯಿಲ್ can ಇದೆ.
ಇದೆಲ್ಲ ಆಯಿಲ್ ಕ್ಯಾನ್ಸಾ ವಿತ್ ಹ್ಯಾಂಡಲ್ ಇದೆ.
ಹಾ, ಮತ್ತೆ ಹೌದು ಮೇಡಮ್. ಮತ್ತೆ ಈ ತರ ಎಲೆಕ್ಟ್ರಿಕ್ ಚಾಪರ್ ಸಿಗುತ್ತೆ ನಮ್ಮ ಹತ್ರ.
ಹಾ, ಚೆನ್ನಾಗಿದೆ. ಎಲೆಕ್ಟ್ರಿಕ್. ಹಾ, ಓಕೆ.
ಹಾ, ಇದ್ರಲ್ಲಿ ಮೂರ್ ಸೈಜ್ ಸಿಗುತ್ತೆ. ಪಿಜಿಯನ್ ಇದೆ, ಪ್ರೆಸ್ಟೀಜ್ ಇದೆ, ಎಲ್ಲಾ ಬ್ರ್ಯಾಂಡ್ ಇದೆ.
ಹಾ ಸರ್, ಇದೇನು ಪ್ರೈಸ್ ಆಗುತ್ತೆ?
ಇದು ನೋಡಿ ಮೇಡಮ್, ಇದೆಲ್ಲ ಎಂ ಆರ್ ಪಿ ಮೇಲೆ ಬೇರೆ ಬೇರೆ ಡಿಸ್ಕೌಂಟ್ ಇದೆ. ಥರ್ಟಿ ಪರ್ಸೆಂಟ್, ಫಾರ್ಟಿ ಪರ್ಸೆಂಟ್ ಎಲ್ಲ ಹಾಕೊಡೋಣ. ಫಿಫ್ಟಿ ಪರ್ಸೆಂಟ್ ಆಗುತ್ತೆ ಕೆಲವುದು.
ಕೆಲವೊಂದು ಐಟಮ್ ಫಿಫ್ಟಿ ಪರ್ಸೆಂಟ್ ವರೆಗೂ ಸಿಗುತ್ತೆ.
ಮತ್ತೆ ನಮ್ಮ ಹತ್ರ ನೋಡಿ ಗ್ರೇಟರ್ ಅಲ್ಲಿ ಒಂದು ಸುಮಾರು ಇಪ್ಪತ್ತು ವೆರೈಟಿ ಇದೆ. ಸ್ಟೀಲ್, ವುಡನ್, ಪ್ಲಾಸ್ಟಿಕ್ ಎಲ್ಲ variety, eight in one, six in one ಎಲ್ಲ ವೆರೈಟಿ ಸಿಗುತ್ತೆ.
ಇಪ್ಪತ್ತು ವೆರೈಟಿ. ಹಾ, ಓಕೆ. ಹಾ ಹಾ,
ಐಸ್ ಕ್ರೀಮ್ ಸ್ಕೂಪ್ ಸಿಗತ್ತೆ, ಲೆಮನ್ ಸ್ಕ್ವೀಸರ್ ಸಿಗತ್ತೆ, ಸೆಪರೇಟ್ ವೆರೈಟೀಸ್ ಎಲ್ಲ ಸಿಗತ್ತೆ ಮೇಡಮ್.
ಓಕೆ. ಹಾ ಹಾ, ಇದು ಎಲೆಕ್ಟ್ರಿಕ್ ಹ್ಯಾಂಡ್ ಬ್ಲೆಂಡರ್ ಇದು?
ಹಾ, electric madam, electric.
okay Okay. ಹ್ಮ್
ಮತ್ತೆ ಇನ್ನೊಂದು ಮಕ್ಳಿಗೆ ಫೀಡಿಂಗ್ ಬೌಲ್ಸ್ ಬರುತ್ತೆ ಯೂನಿಕ್ ಆಗಿ. ಎಲ್ಲ ಚಾಕೋಸ್ ಏನಾದ್ರು ತಿನ್ಸ್ಬೇಕಂದ್ರೆ ನೋಡಿ, ಇದು ಸ್ಟೀಲ್ದು ಇನ್ಸುಲೇಟೆಡ್, ಬಿಸಿನೂ ಇರುತ್ತೆ, ವಿತೌಟ್ ಲಿಡ್, ಮೈಕ್ರೋವೇವ್ ಸೇಫು.
ಹಾ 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 ಹಾ,
ನಿಮ್ಗೆ ಊಟ ಏನಾದ್ರು ಬಿಸಿ ಬೇಕಂದ್ರೆ ಇಲ್ಲಿ ಬಿಸಿ ನೀರ್ ಹಾಕೊಂಡು ಇಲ್ಲಿ ಕೆಳಗಡೆ ಬಿಟ್ಬಿಟ್ರೆ ಇಲ್ಲಿ ಊಟ ಯಾವಾಗ್ಲೂ ಬಿಸಿನೇ ಇರುತ್ತೆ.
ಬಿಸಿನೇ ಇರುತ್ತೆ. ಹಾ ಹಾ ಹಾ
ಹೌದು ಮೇಡಮ್, ಈ ತರ ಯೂನಿಕ್ ವಿತ್ ಲಿಡ್ ಬರುತ್ತೆ, ವಿತೌಟ್ ಲಿಡ್, ಮೈಕ್ರೋವೇವ್ ಸೇಫ್. ಈ ತರ ಎಲ್ಲ ತುಂಬಾ ಯೂನಿಕ್ ಐಟಮ್ ಸಿಗುತ್ತೆ.
ಹಾ, ಇದ್ರಲ್ಲಿ ಕಲರ್ ಸಿಗುತ್ತಾ?
ತುಂಬಾ ಕಲರ್ ಸಿಗುತ್ತೆ ಮೇಡಮ್, ಐದಿಂದ ಆರು ಕಲರ್ ಸಿಗುತ್ತೆ.
ಓಕೆ ಓಕೆ. ಹಾ
ಮತ್ತೆ ಈ ತರ ನೋಡಿ ಬ್ರೂಮ್ ಮಾಪ್ ಹೋಲ್ಡರ್ ನೀವೆಲ್ಲ ಇವಾಗ ನೋಡಿರ್ಬೇಕು, ಲೇಟೆಸ್ಟ್ ಐಟಮ್ ಇದು.
ಹಾ
ಗೋಡೆಗೆ ಹಾಕ್ಬಿಟ್ಟು ಒಂದೇ ಕಡೆ ನಿಮ್ಗೆಲ್ಲ ಆರ್ಗನೈಸ್ಡ್ ಇರುತ್ತೆ ಬ್ರೂಮ್ ಮಾಪ್ ಎಲ್ಲ ಇಕ್ಕಕ್ಕೆ. Broom Holder, mop holder ಈ ತರ ಎಲ್ಲ ಆನ್ಲೈನ್ ಐಟಮ್ ತುಂಬಾ ಸಿಗುತ್ತೆ.
okay. ಹಾ, ಏನ್ ಪ್ರೈಸ್ ಇದೆ ಇದು?
ಇದೆಲ್ಲ ಕಮ್ಮಿ ಮೇಡಮ್, ಇದು ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಆಗುತ್ತೆ ನಿಮ್ಗೆ ಬರೀ.
Two fifty rupees. Okay.
ಹೌದು ಮೇಡಮ್,
ಹ್ಮ್ ಒಟ್ಟು ನಾಲ್ಕೈದು ಹಾಕೋಬೋದಲ್ಲ ಒಟ್ಟಿಗೆನೆ?
ಹೌದು ಮೇಡಮ್. ಆರು ಹುಕ್ಸ್ ಬರುತ್ತೆ ಕೆಳಗಡೆ, ಆರು ಟ್ವೆಲ್ ಪೀಸಸ್ ಬರುತ್ತೆ ಟೋಟಲ್.
ಆರು ಹುಕ್ಸ್ ಇದೆಯಾ?
ಆರು ಹ್ಯಾಂಗರು, ಆರು ಹುಕ್ಸ್.
ಹಾ, ಓಕೆ. ಹ್ಮ್ ಓಕೆ ಸರ್, ಈ ಪ್ರಾಡಕ್ಟ್ ಅಂತ ಅಲ್ಟಿಮೇಟ್ ಮಕ್ಕಳಿಗೆ.
ಹೌದು,
ಇವಾಗ ತಿನ್ನಿಸ್ತಾ ಇದ್ರೆ ನಿಧಾನ ತಿಂತಿರ್ತಾರೆ, ತಣ್ಣಗಾಗ್ಬಿಡುತ್ತೆ ಊಟ ಎಲ್ಲ. ಅಂತ ಟೈಮಲ್ಲಿ ರಾಗಿ ಗಂಜಿ ಇರ್ಬೋದು, ಮಿಲ್ಕ್ ಇರ್ಬೋದು.
ಹಂಡ್ರೆಡ್ ಪರ್ಸೆಂಟ್. ಮತ್ತೆ ಈ ತರದ್ರಲ್ಲಿ ಸೇಮ್ ಅಲ್ಲಿ ದೊಡ್ಡ ಸೈಜ್ ಸ್ವಲ್ಪ ಮ್ಯಾಗಿ ಬೌಲ್ ಅಂತಾನು ಸಿಗುತ್ತೆ.
ಮ್ಯಾಗಿ ಬೋಲ್ ಸಿಗತ್ತಾ? ಓಕೆ.
ಹೌದು ಮೇಡಮ್.
ಹ್ಮ್ ಚೆನ್ನಾಗಿದೆ.
ಮತ್ತೆ ನೋಡಿ ನಮ್ಮ ಹತ್ರ ಲಂಚ್ ಬಾಕ್ಸಸ್ ಅಲ್ಲಿ ಎಲ್ಲ ಲೇಟೆಸ್ಟ್ ಫ್ಯಾನ್ಸಿ ಲಂಚ್ ಬಾಕ್ಸಸ್ ಅಲ್ಲಿ ತುಂಬಾ ವೆರೈಟಿ ಇದೆ. ಈ ತರ ಎಲ್ಲ ನೋಡಬಹುದು ವಿತ್ ಕ್ಲಿಪ್ ಎಲ್ಲ ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ.
ಹ್ಮ್ ಸ್ಟೇನ್ಲೆಸ್ ಸ್ಟೀಲಾ? ಓಕೆ
ಈ ತರ ಬರುತ್ತೆ, ಈ ತರ ಬರುತ್ತೆ. ಎಲ್ಲಾದ್ರಲ್ಲೂ ಸೈಜಸ್ ಕಲರ್ಸ್ ಸಿಗುತ್ತೆ, ತುಂಬಾ ವೆರೈಟಿ ಇದಿದೆ.
ಓಕೆ. ಹಾ
ಇದೆಲ್ಲ ನೋಡಿ ಫ್ಯಾನ್ಸಿ ಈ ತರ ವಿತ್ ಮೇಲೆ ಹೋಲ್ಡರ್ ಇದರ ಒಳಗಡೆ ಹಿಂಗ್ ನೋಡ್ಬೋದು ನೀವು ಯಾವ ತರ ಇದೆ.
ಹಾ ಓಕೆ. ಹಾ ಹಾ, ಚೆನ್ನಾಗಿದೆ.
ಎಕ್ಸ್ಟ್ರಾ ಕ್ಲಿಪ್ಸು ಸಿಗುತ್ತೆ ಒಳಗಡೆ ಎರಡು, ದೊಡ್ಡದು ಚಿಕ್ಕದು.
ಹಾ, ಓಕೆ. ಹಾ ಹ್ಮ್
ಒಂದ್ ಡಬ್ಬಿ ಸಿಗುತ್ತೆ ಸ್ಟೀಲ್ದು, ಏನಾದ್ರು ಚಟ್ನಿ ಎಲ್ಲ ಕ್ಯಾರಿ ಮಾಡಕ್ಕೆ.
ಹ್ಮ್
ಇದರ ಪಾರ್ಟಿಷನ್ ಟಿಫನ್ಸ್ ಇವಾಗ ನೀವು ನೋಡಿರ್ಬೋದು, ಲೇಟೆಸ್ಟ್ ನಡೀತಿರತ್ತಂದ್ರೆ ಇದೆ. ತ್ರೀ ಪಾರ್ಟಿಷನ್ಸ್, ಫೋರ್ ಪಾರ್ಟಿಷನ್ಸ್ ಎಲ್ಲ ಸಿಗುತ್ತೆ.
ಪಾರ್ಟಿಷನ್, ಹೌದು.
ಟೂ ಪಾರ್ಟಿಷನ್ಸ್ ಎಲ್ಲ ಸೈಜ್ ಎಲ್ಲ ಕಲರ್ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಈ ತರ ತುಂಬಾ ರೇಂಜ್ ಆಫ್ ಟಿಫನ್ಸ್ ಇದೆ. ಇನ್ನ ಒಂದ್ ಸುಮಾರು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಟಿಫನ್ ಸಿಗುತ್ತೆ ನಮ್ಮ ಹತ್ರ.
ಓಕೆ. ಹಾ ಸರ್, ಏನಿದೆ ಸ್ಟಾರ್ಟಿಂಗ್ ಪ್ರೈಸ್ ಇದು?
ನೋಡಿ ಮೇಡಮ್, ಸ್ಟಾರ್ಟಿಂಗ್ ಪ್ರೈಸ್ ಟಿಫನ್ ನಮ್ಮ ಹತ್ರ ಸ್ಟೀಲ್ದು ಬೇಕಂದ್ರೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಇಂದ ಸ್ಟಾರ್ಟ್ ಆಗುತ್ತೆ ಫ್ಯಾನ್ಸಿ. ಈ ತರದೆಲ್ಲ ನೀವು ನೋಡಬಹುದು, ಸುಮಾರು ಫೋರ್ ಫಿಫ್ಟಿ ಫೈವ್ ಫಿಫ್ಟಿಗೆಲ್ಲ ಸಿಗುತ್ತೆ.
ಓಕೆ. ಹಾ
ಇದು ಬಂದ್ಬಿಟ್ಟು ನಿಮ್ಗೆ ಫೋರ್ ಫಿಫ್ಟಿ ಆಗುತ್ತೆ ಇಲ್ಲ ಸ್ಟೀಲ್ದು.
ಹಾ, ಇದು ತುಂಬಾ ಚೆನ್ನಾಗಿದೆ, ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ಇದು ನೋಡಿ ಮೇಡಮ್, ಇದು ಇವಾಗ ಆಫರ್ ಅಲ್ಲಿ ಇದೆ, ಬರೀ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಒಳಗಡೆ ಸ್ಟೈನ್ಲೆಸ್ ಸ್ಟೀಲ್.
ಹಾ ಹಾ, ಎಂ ಆರ್ ಪಿ ಏನಿದೆ?
M R P six ninety nine ಬರುತ್ತೆ ಮೇಡಮ್
ಹಾ, ಓಕೆ. ಫಿಫ್ಟಿ ಪರ್ಸೆಂಟ್ಗಿಂತ ಕಮ್ಮಿನೇ ಆಯ್ತು ಇನ್ನ ಡಿಸ್ಕೌಂಟ್ಸ್.
ಎಲ್ಲ.
ಓಕೆ, ಲಿಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಹ್ಮ್
ಮತ್ತೆ ನಮ್ಮ ಹತ್ರ ಸರ್ ಈ ತರ ಕಾಪರ್ ಜಗ್ ಸಿಗುತ್ತೆ ಎಲ್ಲ size, one litre, two litre, pure copper hundred percent.
ಹಾ,
ಹಳೆ ಕಾಲದಲ್ಲಿ ಹೇಳ್ತಾರಲ್ಲ ಕಾಪರ್ ಅಲ್ಲಿ ಕುಡಿದ್ರೆ ಹೆಲ್ತ್ ಒಳ್ಳೇದು, ಅದಕ್ಕೆ ಇನ್ನವರೆಗೂ ನಾವು ಅಂಗಡಿಯಲ್ಲಿ ಮೇಂಟೈನ್ ಮಾಡಿ ನಡೆದಿದ್ದೀವಿ ಟ್ರೆಡಿಷನ್ ನ.
ಹೌದು.
ನಮ್ಮ ಹತ್ರ ಎಲ್ಲ ಸೈಜ್ ಸಿಗುತ್ತೆ, ಒನ್ ಲೀಟರ್, ಟೂ ಲೀಟರ್
ಹಾ, ಓಕೆ.
ಹಾ, ಹಾ, ಓಕೆ.
Pure copper hundred percent hundred percent.
ಹ್ಮ್
ಮತ್ತೆ ಈ ತರ ಸೋಪ್ ಡಿಸ್ಪೆನ್ಸರ್ಸ್, ಹೊಸ ಮನೆ ಮಾಡ್ತೀರಾ ಡೆಟಾಲ್ ಎಲ್ಲ ಹಾಕಕ್ಕೆ, ಹ್ಯಾಂಡ್ ವಾಶ್ಗೆ ಈ ತರ ಫ್ಯಾನ್ಸಿ ಫ್ಯಾನ್ಸಿ ವೆರೈಟಿ ಸುಮಾರು ಒಂದ್ ಹತ್ತು ಹತ್ತು ವೆರೈಟಿ ಸಿಗುತ್ತೆ ನಮ್ಮ ಹತ್ರ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ಬೆಸ್ಟ್ ಪ್ರೈಸ್. ಸೆರಾಮಿಕ್ ಇದೆ, ಪ್ಲಾಸ್ಟಿಕ್ ಇದೆ.
ಈ ಸಿರಾಮಿಕ್ ಇದು?
ಇದು ಸೆರಾಮಿಕ್, ಇದ್ರಲ್ಲಿ ಮೂರ್ ನಾಲ್ಕು ಕಲರ್ ಸಿಗುತ್ತೆ.
ಓಕೆ.
ಪ್ಲಾಸ್ಟಿಕ್ ಇದೆ, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ತುಂಬಾ ಸಿಗುತ್ತೆ.
ಹಾ, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಇದು ನೋಡಿ ಮೇಡಮ್, ಸೆರಾಮಿಕ್ ಒನ್ ಏಯ್ಟಿ ರುಪೀಸ್ ಆಗುತ್ತೆ.
ಓಕೆ, ಹಾ, ಓಕೆ ಓಕೆ, ಹಾ,
ಇದು ಟೂ ಟೆನ್ ರುಪೀಸ್ ಆಗುತ್ತೆ. ಎಲ್ಲ ತುಂಬಾ ವೆರೈಟೀಸ್ ಇದೆ ಈ ತರ ನೋಡಿ. ಮತ್ತೆ ನಮ್ಮ ಹತ್ರ ಸೆಲ್ಫ್ ಅಡೆಸಿವ್ ರೇಂಜ್. ಇವಾಗ ಏನ್ ಇವಾಗ ಈ ಕಾಲದಲ್ಲಿ ಇವಾಗ ಯಾರಾದ್ರೂ ರೆಂಟೆಡ್ ಮನೆಯಲ್ಲಿ ಇರ್ತಾರೆ, ಎಲ್ಲ ಇರ್ತಾರೆ.
ಹ್ಮ್
ಇವಾಗ ಓನರ್ ಅವ್ರಿಗೆ ಡ್ರಿಲ್ ಮಾಡಕ್ ಬಿಡಲ್ಲ.
ಹೌದು
ಇವಾಗ ನಡೀತಿರೋದು ಲೇಟೆಸ್ಟ್ ಎಲ್ಲ ಸೆಲ್ಫ್ ಅಡೆಸಿವ್ ರೇಂಜ್, ಹುಕ್ಸ್ ಇಂದ ತಗೊಂಡ್ ಎಲ್ಲ ಐಟಮ್.
ಹೌದು. ಹ್ಮ್ ಹ್ಮ್
ನಮ್ಮ ಹತ್ರ ಇವಾಗ ನೋಡಿ, ಡೋರ್ ಇಂದ ನೀವು ಹ್ಯಾಂಗರ್ ಬಟ್ಟೆ ಹ್ಯಾಂಗ್ ಮಾಡಕ್ಕೆ ತಗೊಂತೀರಾ, ಇದು self adhesive completely eight to ten kgs capacity ಇದ್ರದ್ದು.
ಹಾ, okay. ಹಾ ಹೋ
ಸೆಲ್ಫ್ ಅಡೆಸಿವ್ ಡೋರ್ ಹ್ಯಾಂಗರ್ಸ್ ಈ ತರ ಬರುತ್ತೆ ನೋಡಿ.
ಹ್ಮ್
ಹಿಂದೆಗಡೆ ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಎರಡ್ ಮೂರು ವೆರೈಟಿ ಸಿಗುತ್ತೆ, ಚಿಕ್ಕ ಸೈಜ್ ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ.
ಓಕೆ. ಹಾ
ಮತ್ತೆ ಸಿಂಗಲ್ ಸಿಂಗಲ್ ಹುಕ್ ಸಿಗುತ್ತೆ ನೋಡಿ ಈ ತರ ನಮ್ಮ ಹತ್ರ ವೆರೈಟಿ ಇದು ಇದೆ.
ಹಾ ಹಾ five K G.
ಎಲ್ಲ single hook five KG capacity ಈ ತರ ಈ ತರ ಸಿಂಗಲ್ ಕಿಚನ್ ರೂಮ್ ಎಲ್ಲಾ ಕಡೆ ಆಗುತ್ತೆ ನೋಡಿ.
ಹಾ, ಇದು ಕಿಚನ್ಗೂ ಆಗತ್ತೆ, ರೂಮ್ಗೂ ಆಗತ್ತಾ?
ಈ ತರ ವ್ಯಾಕ್ಯೂಮ್ದು ಈ ತರ ಎಲ್ಲ ಸ್ಟೀಲ್ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಪ್ರಿಂಟೆಡ್ ಬೇಕಂದ್ರೆ ನಿಮ್ಗೆ ಈ ತರ ಡಿಸೈನ್ ಇರೋದು ಏನಾದ್ರು ಟಾಯ್ಸ್ ಬೊಂಬೆದೆಲ್ಲ ಈ ತರ ಎಲ್ಲ ಸಿಗತ್ತೆ.
ಎಲ್ಲ ಕಡೆ ಆಗತ್ತೆ. ಹಾ, ಓಕೆ ಓಕೆ. ಹಾ, ಓಕೆ.
ಮತ್ತೆ soap box, single soap box self adhesive. ಇದು ನಿಮಗೆ ಗೋಡೆಗೆ ಅಂಟ್ಬೋದು, ಫುಲ್ ಗಟ್ಟಿ, ಕಿತ್ತಕ್ಕೆ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್.
ಕಿತ್ತಕ್ಕಾಗಲ್ವಾ? ಏನ್ ಪ್ರೈಸ್ ಇದೆ ಸರ್ ಇದು?
ಇದು ಬರೀ sixty rupees, only sixty rupees.
Sixty rupees ಅಷ್ಟೇ. ಹಾ,
ಇದ್ರಲ್ಲಿ ಅಕ್ರೆ ಇದು ಪ್ಲಾಸ್ಟಿಕ್, ಇದ್ರಲ್ಲಿ ನಮ್ಮ ಹತ್ರ ಅಕ್ರೆಲಿಕ್ ತುಂಬಾ ವೆರೈಟಿ ಸಿಗುತ್ತೆ. ಇದೆಲ್ಲ ಯೂನಿಕ್ ಐಟಮ್.
ಓಕೆ. ಹಾ, ಓಕೆ.
ಅನ್ಸರ್ ಸಿಂಗಲ್ ಸೋಪ್ ಬಾಕ್ಸ್. ಈ ತರ ಬಾತ್ರೂಮ್ ಅಲ್ಲಿ ನಿಮ್ಗೆ ಇವಾಗ ಶಾಂಪೂ ಬಾಟಲ್ ಏನಾದ್ರು ಇಡಬೇಕು ಎಲ್ಲ, ಅದು ಸೆಲ್ಫ್ ಅಡೆಸಿವ್. ಈ ತರ ಈ ತರ ಸ್ಟ್ಯಾಂಡ್ ಬರುತ್ತೆ, ಇದು ಗೋಡೆಗೆ ಅಂಟ್ಕೊಳ್ಳುತ್ತೆ.
ಹಾ ಹಾ, ಗೋಡೆಗೆ. ಸರ್, ಇವಾಗ ಗೋಡೆ ಅಂತ ಹೇಳ್ತಿಲ್ಲ, ಟೈಲ್ಸ್ ಕಂಟ್ಕೊಳತ್ತಾ ಅಥವಾ ರೆಗ್ಯುಲರ್ ಗೋಡೆಗ?
ಟೈಲ್ಸ್, ಗೋಡೆ, ವುಡನ್ ಎಲ್ಲದಕ್ಕೂ ಫುಲ್ ಹಂಡ್ರೆಡ್ ಪರ್ಸೆಂಟ್.
ವುಡನ್ ಎಲ್ಲದಕ್ಕೂ. ಹಾ, ಓಕೆ. ಹ್ಮ್
ಈ ತರ ನೋಡಿ, ಇದ್ರದ್ದು ಇವಾಗ six ninety nine M R P ಇದೆ, ಇದು five fifty M R P ಇದೆ. ಇದು ಓನ್ಲಿ ನಿಮಗೆ one forty rupees ಆಗುತ್ತೆ, Hundred percent.
one forty rupees. okay. ಹಾ,
ಮತ್ತೆ ಈ ತರ ಕಾರ್ನರ್ ಸ್ಟ್ಯಾಂಡ್ ಇದೆ, ಬಾತ್ರೂಮ್ ಅಲ್ಲಿ ಏನಾದ್ರು ಇಡಕ್ಕೆ ಎಲ್ಲ ಜೋಡ್ಸಕ್ಕೆ ನಿಮ್ಗೆ. ಇದು ಸೆಲ್ಫ್ ಅಡೆಸಿವ್, ಇದು ಮೆಟಲ್ದು.
ಓಕೆ. ಹಾ ಹಾ,
ಈ ತರ ಕಿಚನ್ ಅಲ್ಲಿ ಏನಾದ್ರು ಚಿಕ್ಕ ಚಿಕ್ಕ ಬಾಟಲ್ಸ್ ಜೋಡ್ಸಕ್ ಬೇಕು ಏನಾದ್ರು ಬೇಕಂದ್ರೆ ಇದು ಸೆಲ್ಫ್ ಅಡೆಸಿವ್ ಸ್ಟ್ಯಾಂಡ್.
ಇದೆಲ್ಲ ಐರನ್?
ಇದು ಐರನ್. ಇದ್ರಲ್ಲಿ ಸ್ಟೈನ್ಲೆಸ್ ಸ್ಟೀಲ್ದು ಬೇಕಾದ್ರೆ ಸ್ಟೈನ್ಲೆಸ್ ಸ್ಟೀಲ್ದು ಸಿಗುತ್ತೆ ನಮ್ಮ ಹತ್ರ. ಇದು ಸೆಲ್ಫ್ ಅಡೆಸಿವ್.
ಹಾ ಸರ್, ಇದು ಸೆಲ್ಫ್ ಅಡಿಸಿವ್ ಹೆಂಗ್ ಮಾಡಕ್ಕಾಗತ್ತೆ ಇದು?
ಇದಕ್ಕೆ ಹುಕ್ಸ್ ಬರುತ್ತೆ ಮೇಡಮ್, ಸೆಲ್ಫ್ ಅಡೆಸಿವ್ ಹುಕ್ಸ್ ನಾವು ಕೊಡ್ತೀವಿ, ಅದು ಪ್ರೊವೈಡ್ ಮಾಡ್ತೀವಿ.
ಹುಕ್ಸ್ ಬರತ್ತೆ, ಕೊಡ್ತೀರಾ?
ಎರಡು ಹುಕ್ ಬರುತ್ತೆ, ಈ ಕಡೆ ಒಂದು ಈ ಕಡೆ ಒಂದು.
ಹಾ, ಇದೇನ್ ಪ್ರೈಸ್ ಆಗುತ್ತೆ ಸ್ಟೈನ್ಲೆಸ್ ಸ್ಟೀಲ್?
ನೋಡಿ ಮೇಡಮ್, ಸ್ಟೈನ್ಲೆಸ್ ಸ್ಟೀಲ್ದು ನಿಮ್ಗೆ ಆಗುತ್ತೆ ತ್ರೀ ಹಂಡ್ರೆಡ್ ರುಪೀಸ್, ಸ್ವಲ್ಪ Heavy quality ಇದೆ.
Three hundred.
ಇದು ಬಂದ್ಬಿಟ್ಟು ಟೂ ಟ್ವೆಂಟಿ ರುಪೀಸ್ ಆಗುತ್ತೆ with self adhesive.
Okay, ಇದು ಬಾತ್ರೂಮ್ಗೂ ಆಗುತ್ತೆ, ಕಿಚನ್ಗೂ ಆಗುತ್ತೆ.
Bathroom, kitchen, bottles ಏನಾದ್ರು ಆರ್ಗನೈಸ್ ಮಾಡಕ್ಕೆ. ಇದು ನೋಡಿ, ಇದು ಮೇಡಮ್ ನೋಡಿ ಎರಡು ಇದೆ, ಸಿಕ್ಸ್ ಕೆಜಿಸ್ ಈಸಿಯಾಗಿ ತಡೆಯುತ್ತೆ, ಹಂಡ್ರೆಡ್ ಪರ್ಸೆಂಟ್.
ಓಕೆ, ಇದು ಎಷ್ಟು ವೇಟ್ ತಡೆಯುತ್ತೆ? ಸಿಕ್ಸ್ ಕೆಜಿಸ್. ಓಕೆ, ಹಾ, ಓಕೆ. ಎಲ್ಲ ಚೆನ್ನಾಗಿದೆ, ಯುನಿಕ್ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು ನಿಮ್ ಶಾಪಲ್ಲಿ ಸಿಗೋದು.
ಸೆಲ್ಫ್ ಅಡೆಸಿವ್ ಅಲ್ಲಿ ನಮ್ಮ ಹತ್ರ ವೈಡ್ ರೇಂಜ್ ಇದೆ.
ವೈಡ್ ರೇಂಜ್ ಇದೆ. ಓಕೆ
ಹುಕ್ಸ್ ಅಲ್ಲಿ ಒಂದು ಸುಮಾರು ಇಪ್ಪತ್ತು ವೆರೈಟಿ ಇದೆ. ಒಂದು ಸ್ಯಾಂಪಲ್ ನೋಡ್ಬೇಕಂದ್ರೆ ಈ ಕಡೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ, ಹಾ, ತೋರಿಸಿ.
ನೋಡಿ ಇವಾಗ ಇದು ಒಂದು ತೋರಿಸ್ತೀನಿ, ಅಲ್ಲಿ ತೋರಿಸಿರೋದು ಹುಕ್ಕು ಈ ತರ ಬರುತ್ತಲ್ಲ, ಇದು ಅನ್ಸಿದೀವಿ ಸ್ಯಾಂಪಲ್ ಹುಕ್ಕು.
ಹಾ
ಇದು ಸಿಂಗಲ್ ಅನ್ಸಿದೀವಿ, ಫೈವ್ ಕೆಜಿಸ್ ಕೆಪಾಸಿಟಿ.
ಹಾ,
ಇದು ನೋಡಿ, ನೀವು ಕಿತ್ತಕ್ಕೆ ಆಗಲ್ಲ, ಇಷ್ಟು ಗಟ್ಟಿ.
ಕಿತ್ತಕ್ಕಾಗಲ್ಲ.
ವುಡನ್ ಮೇಲೆ ಅನ್ಸಿದ್ರೆ ಕಿತ್ತದೇ ಕಷ್ಟ, ಇಷ್ಟು ಸ್ಟ್ರಾಂಗ್ ಇದೆ ನಮ್ಮ ಹತ್ರ ಇರೋ ಹುಕ್ಸು.
ಓಕೆ, ಹಾ, ಓಕೆ, ಹಾ.
ಮತ್ತೆ ನೋಡಿ ಏನ್ ಮೇಡಮ್, ಇದು ಏನಿಲ್ಲ, fifty rupees three piece, only fifty rupees.
ಅದೆಷ್ಟಾಗುತ್ತೆ ಸರ್ ಅದು ನೀವು ತೋರಿಸಿದ್ರೆ ಹುಕ್ಕದು ರೇಟು? Fifty rupees, three ಪೀಸ್ಗೆ fifty rupees.
ಈ ತರ ಇದೆ ಫಿಫ್ಟಿ ಸಿಕ್ಸ್ಟಿ ಎಲ್ಲ ಸುಮಾರು ವೆರೈಟಿ ಇದೆ, ಫಾರ್ಟಿ Fifty ಎಲ್ಲ ಸ್ಟಾರ್ಟಿಂಗ್ ರೇಂಜ್ ಇದೆ.
Okay okay.
ಈ ತರ ಸ್ಟೀಲ್ ಸ್ಟ್ರಾಸ್ ಬೇಕಂದ್ರೆ reusable steel straw with steel cleaning brush ಎಲ್ಲ ಸಿಗುತ್ತೆ.
ಹ್ಮ್ ಹಾ ಹಾ, ಓಕೆ, ಸಿಕ್ಸ್ಟಿ ರುಪೀಸ್.
ಈ ತರ ಓನ್ಲಿ ಸಿಕ್ಸ್ಟಿ ರುಪೀಸ್, ನಾಲ್ಕು ಸ್ಟ್ರಾ ಬರುತ್ತೆ ಸ್ಟೈನ್ಲೆಸ್ ಸ್ಟೀಲ್ದು.
ಹಾ, ಓಕೆ. ಹ್ಮ್ ಹ್ಮ್
ಈ ತರ ಎಲ್ಲ ತುಂಬಾ ಯೂನಿಕ್ ಐಟಮ್ ಸಿಗುತ್ತೆ.
ಹ್ಮ್
ಮತ್ತೆ ಸಾಲ್ಟ್ ಪೇಪರ್ ಅಲ್ಲೆಲ್ಲ ನಮಗೆ ಡಿಸ್ಪೆನ್ಸರ್ಸ್ ತುಂಬಾ ಒಂದು ಹತ್ತು ಇಪ್ಪತ್ತು ವೆರೈಟಿ ಸಿಗುತ್ತೆ.
ಓಕೆ.
ಅಕ್ರೆಲಿಕ್, ಪ್ಲಾಸ್ಟಿಕ್ ಎಲ್ಲ ಸಿಗುತ್ತೆ.
ಹ್ಮ್
ಈ ತರ ನೋಡಿ ರೋಲ್ಸ್ ಸಿಗುತ್ತೆ, ಸೆಲ್ಫ್ ಅಡೆಸಿವ್ ರೋಲ್ಸ್, ಗೋಡೆ ಅಂಟ್ಸೋದು, ವಾಲ್ ಪೇಪರ್, ಕಿಚನ್ ಇಂದ. ಇವಾಗ ನೀವು ಅಡುಗೆ ಮಾಡ್ತೀರಾ, ಎಲ್ಲ ಆಯಿಲ್ ಎಲ್ಲ ಹಿಂಗೆ ಗೋಡೆ ಮೇಲೆ ಬರುತ್ತೆ, ಇದು ಹಿಂದೆಗಡೆ ಅಂಟ್ಸ್ಬೋದು ವಾಲ್ ಮೇಲೆ, ವಾಷೇಬಲ್.
ಹಾ, ಹೌದು, ಆಯಿಲ್ ಸ್ಪ್ರೆಡ್ ಆಗಿರುತ್ತೆ. ಹಾ, ಸ್ಲ್ಯಾಬ್ ಗಂಟು ಸ್ಲ್ಯಾಬ್ ಹಾ ಹಾ ಎಷ್ಟು ಮೀಟರ್ ಇದೆ ಸರ್ ಇದರಲ್ಲಿ?
ಸ್ಲ್ಯಾಬಿಗೆ ಅಂಟಿಸ್ಬೋದು, ಗೋಡೆ ಮೇಲೆ ಅಂಟಿಸ್ಬೋದು, ಎಲ್ಲಾದ್ರೂ ಅಂಟಿಸ್ಬೋದು. ಸೆಲ್ಫ್ ಅಡೆಸಿವ್. ಇದ್ರಲ್ಲಿ ಒಂದು ನಾಲ್ಕು. ಇದು two meter roll madam, only one twenty rupees ಆಗುತ್ತೆ.
One twenty rupees, okay.
ಈ ತರ ಸುಮಾರು ಕಲರ್ಸ್ ಗಳು ಬರುತ್ತೆ ಇದರಲ್ಲಿ, ಐದಾರು ಕಲರು ಎಲ್ಲ ಡಿಸೈನ್ಸ್ ತುಂಬಾ ಸಿಗುತ್ತೆ.
ಹಾ, ಕಲರ್ ಸಿಗುತ್ತಾ? ಹಾ, ಇದು ವಾಷಿಂಗ್ ಎಲ್ಲ ನಾವು ಸೋಪ್ ಹಾಕಿ ವಾಶ್ ಮಾಡ್ಬೋದಾ?
ಹೌದು ಮೇಡಮ್, ಇದು ವಾಷಬಲ್, ಆರಾಮಾಗಿ ಒದ್ದೆ ಬಟ್ಟೆಯಿಂದ ಒರೆಸ್ಬೋದು, ಹಂಡ್ರೆಡ್ ಪರ್ಸೆಂಟ್ ಒರೆಸ್ಬೋದು.
ಒರೆಸ್ಬೋದು, ಓಕೆ.
ಈ ತರ ಇದೆ.
ಹಾ
ಮತ್ತೆ ಈ ತರ ಸಿಲಿಕಾನ್ ಡೋ ಮ್ಯಾಟ್, ಇದು ಮ್ಯಾಟ್ ಸಿಲಿಕಾನ್ದು, ಚಪಾತಿ ಎಲ್ಲ ಮಾಡಕ್ಕೆ ಗೋಡೆ ಸಿಲಿಕಾನ್ ಈ ತರ ಮ್ಯಾಟ್ ಸಿಗುತ್ತೆ.
ಹಾ ಓಕೆ, ಚಪಾತಿ ಹಿಟ್ಟು ರೊಟ್ಟಿ ಹಿಟ್ಟು ಕಲ್ಸೋದಿಕ್ಕೆ. ಹ್ಮ್ ಓಕೆ, ಏನ್ ಪ್ರೈಸ್ ಇದೆ ಸಿಲಿಕಾನ್ ಮ್ಯಾಟ್?
ಇದು ನೋಡಿ ಮೇಡಮ್, ಸಿಲಿಕಾನ್ ಮ್ಯಾಟ್ ನಿಮ್ಗೆ ಆಗುತ್ತೆ only one ten rupees hundred.
Okay ಹಾ, ಈ ರೊಟ್ಟಿ ಪೇಪರ್ ಸಿಗುತ್ತಾ ನಿಮ್ಮ ಹತ್ರ?
ಹೌದು ಮೇಡಮ್, ಒಬ್ಬಟ್ಟು ಶೀಟ್ ಸಿಗುತ್ತೆ ನಂಬರ್ ಒನ್.
ಒಬ್ಬಟ್ಟು ಶೀಟ್, ಓಕೆ.
ಹೌದು ಮೇಡಮ್, ಅನ್ಸೋದ್ ನೋಡಿದ್ರಲ್ಲ ಈ ತರದ್ರಲ್ಲಿ, ಇದು ಬಂದ್ಬಿಟ್ಟು ನೀವು ಅನ್ಸೋದು, ಇದು ಆಂಟಿ ಸ್ಲಿಪ್ ಮ್ಯಾಟ್ ಅಂತ.
ಹಾ ಹಾ ಹೌದು. ಹಾ
ಇದು ಅನ್ಸೋದ್ ಬೇಡ, ಎಷ್ಟ್ ಬೇಕಷ್ಟು ಕಟ್ ಮಾಡಿ ಯೂಸ್ ಮಾಡ್ಬೋದು.
ಹಾ ಹಾ ಸ್ಲಾಬ್, ಓಕೆ.
ಡ್ರಾಯರ್, ವಾರ್ಡ್ರೋಬ್, ಫ್ರಿಡ್ಜ್, ಸ್ಲ್ಯಾಬ್ ಎಲ್ಲಾದ್ರೂ ಎಷ್ಟ್ ಬೇಕಷ್ಟು ಕಟ್ ಮಾಡಿ ಯೂಸ್ ಮಾಡ್ಬೋದು. ವಾಷೇಬಲ್, ಸ್ಟಿಕ್ ಆಗಲ್ಲ.
ಬಟ್ ಇದು ಸ್ಟಿಕ್ ಆಗತ್ತಾ?
ಇದು ಆಂಟಿ ಸ್ಲಿಪ್. ಇದ್ರದ್ದು ವಿಶೇಷತೆ ಏನಂದ್ರೆ ಎಲ್ಲ ಹಾಕ್ತೀರಾ ಅಲ್ಲೇ ಅಂಟ್ಕೊಂಡ್ ಬಿಡುತ್ತೆ, ಜಾರಲ್ಲ.
ಹಾ ಹಾ, ಮತ್ತೆ ವಾಶ್ ಮಾಡಿ ಮತ್ತೆ ಅಂಟಿಸ್ಬೋದು ನಾವು.
ಆಂಟಿ ಸ್ಲಿಪ್ ಆಗ್ಬೋದು ಮ್ಯಾಟು, ಎಷ್ಟ್ ಬೇಕಷ್ಟು ಕಟ್ ಮಾಡಿ ಯೂಸ್ ಮಾಡ್ಬೋದು.
ಓಕೆ ಹಾ
ಇದರಲ್ಲಿ ಮೂರ್ ಸೈಜ್ ಸಿಗುತ್ತೆ, one point five meter, three meters, five meters, colour ಸಿಗುತ್ತೆ.
okay ಓಕೆ ಹಾ, ನಮ್ ಸ್ಲಾಬ್ ಅಳತೆ ತಗೊಂಡು ನಾವು ಕರೆಕ್ಟ್ ತಗೊಳ್ಬೇಕಾಗತ್ತದು.
ಹಂಗಂತ ಏನಿಲ್ಲ, ನಿಮ್ಗೆ ಇವಾಗ ಅಂದಾಜಿದೆ, ನಿಮ್ದು ಮೂರ್ ಮೀಟರ್ ಸ್ಲ್ಯಾಬ್ ಇದೆ, ನೀವು ಒಂದ್ ಐದ್ ಮೀಟರ್ ರೋಲ್ ತಗೊಂಡೋಗಿ ಎಷ್ಟು ಬೇಕಷ್ಟು ಕಟ್ ಮಾಡಿ ಯೂಸ್ ಮಾಡ್ಬೋದು.
ಹಾ ಹಾ
ಮಿಕ್ಕಿರೋದು ನೀವು ಬೇರೆ ಕಡೆ ಹಾಕ್ಬೋದು.
ಹಾ ಓಕೆ ಹಾ. ಅಲ್ಲ, ವಿಡ್ತ್ ವಿಡ್ತ್ ಯಾವ ತರ ಮಾಡ್ಕೊಳ್ಳೋದು?
ವಿಡ್ತ್ ಒಂದೇ ಸೈಜ್ ಬರುತ್ತೆ, ಲೆಂತ್ ನಿಮ್ಗೆ ಬರುತ್ತೆ ಒಂದೂವರೆ ಮೀಟರ್, ಮೂರ್ ಮೀಟರ್, ಐದ್ ಮೀಟರ್.
ಒಂದೇ ಸೈಜ್. ಹಾ, ಲೆಂತ್ ಬರುತ್ತೆ. ಓಕೆ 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 ಹ್ಮ್
ಹೌದು. ಮತ್ತೆ ನೋಡಿ, ಈ ತರ ಡೋರ್ ಮ್ಯಾಟ್ ಸಿಗುತ್ತೆ ನಮ್ಮ ಹತ್ರ.
ಡೋರ್ ಮ್ಯಾಟ್.
ಆಂಟಿ ಸ್ಲಿಪ್ ಹಾಕಿದ್ರೆ ನೀರ್ ಎಳೆಯುತ್ತೆ, ಕೆಳಗಡೆ ಹಾಕಿದ್ರೆ ಆಂಟಿ ಸ್ಲಿಪ್ ಜಾರಲ್ಲ, ಮತ್ತೆ ನೀರ್ ಎಳೆಯುತ್ತೆ.
ಹ್ಮ್ ಹಾ,
ಇದ್ರಲ್ಲಿ ಒಂದು ಹತ್ತು ಇಪ್ಪತ್ತು ಕಲರ್ ಸಿಗುತ್ತೆ, ವೆರೈಟಿ ಸಿಗುತ್ತೆ.
ಹತ್ತಿಪ್ಪತ್ತು ಕಲರ್ಸ್. ಹಾ, ಏನ್ ಪ್ರೈಸ್ ಇದೆ ಇದು?
ಹೌದು ಮೇಡಮ್, ಇದು only one thirty rupees.
One thirty rupees. ಇದು ಬಾತ್ರೂಮ್ಗೆ ಅಥವಾ ಹಾಲಲ್ಲಿ ನಾವು ಹಾಕೋಬಹುದಲ್ಲ?
Online ಅಲ್ಲೆಲ್ಲ ಇದು ನೋಡಿ, ಎಲ್ಲ ಕಡೆ ಎಲ್ಲ ಕಡೆ ಆನ್ಲೈನ್ ಎಲ್ಲ.
ಲಿವಿಂಗ್ ಏರಿಯಾ ಎಲ್ಲಾ ಕಡೆ ಹಾಕೋಬಹುದು.
ಹೌದು ಮೇಡಮ್, ಆನ್ಲೈನ್ ಅಲ್ಲೆಲ್ಲ ಇದು ಟೂ ಹಂಡ್ರೆಡ್ ಟೂ ಫಿಫ್ಟಿಗೆ ಸೇಲ್ ಆಗುತ್ತೆ single mat, only one twenty rupees.
ಓಕೆ ಹ್ಮ್ okay ಹಾ ಹಾ Okay
ಈ ತರ ಆರ್ಗನೈಸರ್ ಸಿಗುತ್ತೆ ನಮ್ಮ ಹತ್ರ ನೋಡಿ, ಈ ತರ ಪಾರ್ಟಿಷನ್ ಆರ್ಗನೈಸರ್.
ಹಾ, ಇದು ಕಿಚನ್ಗೆ ಬಟ್ಟೆ ಹಾಕೊಳ್ಳೋದಿಕ್ಕ?
ಇಲ್ಲ ಇಲ್ಲ, ಇದು ಬಟ್ಟೆ ಹಾಕೊಳ್ಳೋಕೆ ನೀವೆಲ್ಲ ಕಂಪ್ರೆಸ್ ಮಾಡಬಹುದು ಈ ತರ.
ಹಾ ಓಕೆ ಹಾ ಹಾ
ಈ ತರ ಇದು ಓಪನ್ ಆಗುತ್ತೆ, ಆನ್ಲೈನ್ ಅಲ್ಲೆಲ್ಲ ನೋಡಿರ್ಬೋದು. ಬರೀ ಇದೇನಿಲ್ಲ, ಒಂದ್ ಜಿಪ್ ಹಾಕೋದು, ಈ ತರ ಪಾರ್ಟಿಷನ್ ಬರುತ್ತೆ. ಬಟ್ಟೆ ಹಾಕೊಂಡು ಹಂಗೆ ವಾರ್ಡ್ರೋಬ್ ಅಲ್ಲಿ ನಿಮ್ಗೆ ಇಡ್ಬೋದು ಆರಾಮಾಗಿ, ಈಸಿ ಆಗಿರುತ್ತೆ.
ಹಾ ಓಕೆ ಓಕೆ, ಏನ್ ಪ್ರೈಸ್ ಇದೆ ಇದು?
ಇದು ಮೇಡಮ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಪಾರ್ಟಿಷನ್ ಇರುತ್ತೆ ಎಲ್ಲ.
ಓಕೆ, ಇದ್ರಲ್ಲಿ ಸೈಜಸ್ ಸಿಗತ್ತಾ? ಇದು ಒಂದೇನಾ?
ಇದರಲ್ಲಿ ವೆರೈಟೀಸ್ ಸಿಗುತ್ತೆ, ಪ್ಲೇನ್ ಸಿಗುತ್ತೆ, ವಿತೌಟ್ ಪಾರ್ಟಿಷನ್ ಸಿಗುತ್ತೆ, ವಿತ್ ಲಿಡ್ ಸಿಗುತ್ತೆ, ಎಲ್ಲ ವೆರೈಟೀಸ್ ಸಿಗುತ್ತೆ.
ವೆರೈಟೀಸ್. ಓಕೆ ಓಕೆ ಹಾ ಹ್ಮ್
ಈ ತರ ಆರ್ಗನೈಸರ್ ಸಿಗುತ್ತೆ. ಈ ತರ ನೋಡಿ, ಇದು ಯಾ ನೀವು ಫ್ರೀಕ್ವೆಂಟ್ ಟ್ರಾವೆಲರ್ಸ್, ಫ್ರೀಕ್ವೆಂಟ್ ಟ್ರಾವೆಲರ್ಸ್ ಅಂದ್ರೆ ವ್ಯಾಕ್ಯೂಮ್ ಸ್ಟೋರೇಜ್ ಬ್ಯಾಗ್ ಇದು.
ಹಾ ಹಾ
ನಿಮ್ದು ಏನ್ ಜಾಸ್ತಿ ಸೂಟ್ ಕೇಸಲ್ಲಿ ಜಾಸ್ತಿ ಬಟ್ಟೆ ಹಾಕ್ತೀರಾ, ಇಷ್ಟು ಸೂಟ್ ಕೇಸ್ ಫುಲ್ ಆಗ್ಬಿಡುತ್ತೆ.
ಹೌದು. ಹ್ಮ್
ಅವಾಗ ಇದು ವ್ಯಾಕ್ಯೂಮ್ ಸ್ಟೋರೇಜ್ ಬ್ಯಾಗ್ ಅಂತ ಬರುತ್ತೆ. ಒಳಗಡೆ ವ್ಯಾಕ್ಯೂಮ್ ಸ್ಟೋರೇಜ್ ಬ್ಯಾಗ್ ಟ್ರಾನ್ಸ್ಪರೆಂಟ್ ದೊಡ್ಡ ದೊಡ್ಡ ಸೈಜ್ ಬರುತ್ತೆ, ವಿತ್ ಪಂಪ್ ಬರುತ್ತೆ. ಅದ್ರಲ್ಲಿ ನೀವು ಬಟ್ಟೆ ತುಂಬಿಸ್ಬಿಟ್ಟು ಕಂಪ್ರೆಸ್ ಮಾಡಬಹುದು, ಬಟ್ಟೆ ಚಿಕ್ಕ ಸೈಜ್ ಆಗ್ಬಿಡುತ್ತೆ.
ಹಾ ಹಾ ಹಾ
ಆಮೇಲೆ ಟ್ರಾವೆಲಿಂಗ್ ನೀವು ಕ್ಯಾರಿ ಮಾಡಕ್ ಸೂಟ್ ಕೇಸಲ್ಲಿ ಈಸಿ, ಬಟ್ಟೆ ಎಲ್ಲ ಕ್ಲೀನ್ ಆಗಿ ಜೋಡಿಸಬಹುದು. ಇಲ್ಲಾಂದ್ರೆ ದೊಡ್ಡ ದೊಡ್ಡ ಬಟ್ಟೆ ಎಲ್ಲ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಇದೆ ಇದು.
ಓಕೆ ಹಾ, ಇದು ಫ್ಲೈಟ್ ಅಲ್ಲಿ ತಗೊಂಡೋಗಿ ಅಲೋ ಇದೆಯಾ? ಫ್ಲೈಟ್ಗೆನ ಮಾಡಿರೋದು ಇದು?
ಹೌದು ಮೇಡಮ್, ಏನಕ್ಕೆ ನೀವು ದೊಡ್ಡ ದೊಡ್ಡ ಬಟ್ಟೆ ತಗೊಂಡೋದ್ರೆ ಸೂಟ್ ಕೇಸ್ ಫುಲ್ ಆಗ್ಬಿಡುತ್ತೆ.
ಹಾ, ಫುಲ್ ಆಗುತ್ತೆ.
ಒಂದೆರಡು ನೀವು ದೊಡ್ಡ ದೊಡ್ಡ ಜಾಕೆಟ್ ತಗೊಂಡ್ರೆ.
ಆಮೇಲೆ ವೆಯ್ಟ್ ಜಾಸ್ತಿ ಬರುತ್ತೆ ಸೂಟ್ ಕೇಸ್.
ಹೌದು ಹೌದು, ಇದು ಏನಂದ್ರೆ ಜಾಕೆಟ್ ಅಲ್ಲಿ ಫುಲ್ ಆಗ್ಬಿಡುತ್ತೆ.
ಓಕೆ
ಈ ತರ ಬ್ಯಾಗ್ ಎಲ್ಲ ಕಂಪ್ರೆಸ್ ಮಾಡಿದ್ರೆ ಅದು ಚಿಕ್ಕ ಸೈಜ್ ಆಗ್ಬಿಡುತ್ತೆ, ಫುಲ್ ಕಂಪ್ರೆಸ್ ಆಗ್ಬಿಡುತ್ತೆ, ವ್ಯಾಕ್ಯೂಮ್ ಹೋಗ್ಬಿಡುತ್ತೆ.
ಹ್ಮ್ ಹಾ ಓಕೆ,
ಅವಾಗ ನಿಮ್ಗೆ ಏನ್ ಸೂಟ್ ಕೇಸಲ್ಲಿ ಇನ್ನ ಎರಡು ಜಾಕೆಟ್ ಎಕ್ಸ್ಟ್ರಾ ಆಗ್ಬಹುದು.
ಎಕ್ಸ್ಟ್ರಾ ಆಗತ್ತಾ? ಓಕೆ ಹಾ
ಈ ತರ ನೋಡಿ, ಈ ತರ ಎಲ್ಲ ಬ್ಯಾಗ್ಸ್ ಎಲ್ಲ ಸಿಗುತ್ತೆ ಬೇರೆ.
ಹಾ
ಇದೆಲ್ಲ ಫೋಲ್ಡಿಂಗ್ ಬ್ಯಾಗ್ಸ್ ಟ್ರಾವೆಲಿಂಗ್, ಇದೆಲ್ಲ ಫುಲ್ ಚಿಕ್ಕದಾಗುತ್ತೆ, ಇಷ್ಟೇ ಇಷ್ಟು ಮಾಡ್ಬೋದು ನೀವು ಫೋಲ್ಡ್ ಮಾಡಿದ್ರದೆಲ್ಲ.
ಓಕೆ ಹಾ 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 ಹ್ಮ್ ಏನ್ ಪ್ರೈಸ್ ಇದೆ ಇದು?
ಮತ್ತೆ ತುಂಬಾ ಜಿಪ್ಸ್ ಇದೆ, ತುಂಬಾ utility, rough and tough use. ಇದ್ರಲ್ಲಿ ಒಂದ್ ಇದು ಟೂ ಥರ್ಟಿ ರುಪೀಸ್ ಆಗುತ್ತೆ.
Two thirty rupees. Okay ಹಾ ಸರಿ, ಜಿಪ್ಪೆಲ್ಲ ಬಾಳಿಕೆ ಬರುತ್ತಾ ಹೆಂಗೆ?
ಇದ್ರಲ್ಲಿ ಐದಾರು ಜಿಪ್ ಬರುತ್ತೆ. ಇದು ತುಂಬಾ ಹಂಡ್ರೆಡ್ ಪರ್ಸೆಂಟ್ ಹೌದು, ಫುಲ್ ಕಂಪ್ರೆಸ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ. ಇವಾಗ ಇದು ತೋರಿಸಲ್ಲ ಈ ಬ್ಯಾಗ್, ಇದೆಷ್ಟು ರೇಟ್?
ಇದು ನೋಡಿ ಮೇಡಮ್, ಇದು ನಿಮ್ಗೆ ಆಗುತ್ತೆ three eighty rupees ಆಗುತ್ತೆ madam.
Three eighty rupees. Okay hmm five piece set.
ಹೌದು, five piece set. ಹೌದು,
Okay hmm
ಹಾ ನೋಡಿ ಮೇಡಮ್, ಈ ತರ ಆಂಟಿ ಸ್ಲಿಪ್ ಕಿಚನ್ ಮ್ಯಾಟ್ ಸಿಗುತ್ತೆ ನಮ್ಗೆ. ಎಲ್ ಶೇಪು ಈ ತರ ಬರುತ್ತೆ.
ಹಾ, ಎಲ್ ಶೇಪಾ?
ಹೌದು, ಈ ತರ ಉದ್ದ ಒಂದು, ಈ ಕಡೆ ಒಂದು ಹಾಕ್ಬೋದು.
ಹಾ, ಓಕೆ.
ಇದು ಆಂಟಿ ಸ್ಲಿಪ್, ಮತ್ತೆ ನೀರ್ ಹಾಕಿದ್ರೆ ನೀರು ಇಳಿಯುತ್ತೆ. ಇದ್ರಲ್ಲಿ ಕಲರ್ ಸಿಗತ್ತೆ, ಮತ್ತೆ ಇದು ಜಾರಲ್ಲ.
ನೀರು, ಹಾ ಹಾ ಇದನ್ನ ಸ್ಲಾಬ್ ಮೇಲೆ ಹಾಕೊಳ್ಬೋದು, ಫ್ಲೋರ್ ಮೇಲೆ ಕೂಡ ಹಾಕೊಳ್ಬೋದು.
ಹೌದು ಮೇಡಮ್, ಎರಡು ಕಡೆ ಆಗ್ಬೋದು.
ಹಾ,
ಕಿಚನ್ ಅಲ್ಲಿ ನೀವು ನಿಂತ್ಕೊಂಡು ಕೆಲಸ ಮಾಡ್ತೀರಾ, ಅಲ್ಲಿ ಮಾಡೋ ಕಡೆ ಎಲ್ಲ ಕೆಳಗಡೆ ಸಾಮಾನೆಲ್ಲ.
ಇದು ಸ್ಟಿಕ್ ಆಗ್ಬಿಡುತ್ತಾ ಅವಾಗ?
ಹೌದು ಮೇಡಮ್, ಆಂಟಿ ಸ್ಲಿಪ್ ಇದು ನೋಡಿ, ಜಾರಲ್ಲ ಹಿಂಗೆ.
ಹಾ, ಜಾರಲ್ಲ, ಹೌದು.
ಆ ತರ ಎಲ್ಲ ಹಾಕ್ತೀರಲ್ಲ ಅನ್ಕೊಂಡ್ರೆ.
ಹ್ಮ್ ಇವಾಗ ಚಳಿಗಾಲ ಬೇರೆ ಸ್ಟಾರ್ಟ್ ಆಗ್ತಿದೆ, ಅವಾಗ ತುಂಬಾ ಯೂಸ್ ಆಗುತ್ತೆ.
ತುಂಬಾ ಯೂಸ್ಫುಲ್, ತುಂಬಾ ತುಂಬಾ ಯೂಸ್ಫುಲ್
ಹೌದು, ಚೆನ್ನಾಗಿದೆ.
ಮೇಡಮ್. ಈ ತರ ಮ್ಯಾಜಿಕ್ ಸ್ಪಂಜ್ ಸಿಗುತ್ತೆ ನಮ್ಮ ಹತ್ರ. ಎಲ್ಲಾದ್ರೂ ನಿಮ್ಗೆ ಲಿಕ್ವಿಡ್ ಐಟಮ್ ಏನಾದ್ರು ಚೆಲ್ಲೋಗ್ಬಿಟ್ರೆ ಇದು ಮ್ಯಾಜಿಕ್ ಸ್ಪಂಜ್, ಫುಲ್ ನೀರು ಇಳಿಯುತ್ತೆ.
ಹಾ,
ಹಾಕೊಂಡ್ ಬರೀ ಒರ್ಸಿದ್ರೆ ಟೂ ಕೆಜಿಸ್ ವರೆಗೂ ನೀರ್ ಸಕ್ಷನ್ ಆಗುತ್ತೆ ಇದು.
ಓ, ಟೂ ಕೆಜಿಸ್. ಹಾ ಹಾ
ಹಾ, ಈ ತರ ಮ್ಯಾಜಿಕ್ ಸ್ಪಂಜ್ ಸಿಗುತ್ತೆ. ಈ ತರ ನೋಡಿ, ಸೆಲ್ಫ್ ಅಡೆಸಿವ್ ಸೋಪ್ ಬಾಕ್ಸಸ್ ಸಿಗುತ್ತೆ. ಅಕ್ರೈಲಿಕ್ದು ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಈ ತರ ಎಲ್ಲ ಚೆನ್ನಾಗಿರೋದೆಲ್ಲ ಸೆಲ್ಫ್ ಅಡೆಸಿವ್ ಸೋಪ್ ಬಾಕ್ಸಸ್ ಸಿಗುತ್ತೆ.
ಹಾ, ಓಕೆ. ಹಾ, ಹ್ಮ್ ಇವಾಗ ಇದರಲ್ಲಿ ವಾಟರ್ ಅಂತ ಹೇಳಲ್ಲ, ಮಿಲ್ಕ್ ಕೂಡ ಒರೆಸ್ಬೋದಾ ಅಥವಾ ಏನಾರು ಏನಾದ್ರೂ liquid, any liquid item, coffee.
ಏನಾದ್ರೂ ಲಿಕ್ವಿಡ್ ಐಟಮ್ ಬಿದ್ರೆ two kgs ವರೆಗೂ ಸಕ್ಷನ್ ಆಗುತ್ತೆ. ಇದನ್ನ ಮ್ಯಾಜಿಕ್ ಸ್ಪಾಂಜ್ ಅಂತ ಕರೀತಾರೆ.
ಓ, ಟೂ ಕೆಜಿ. ಆಮೇಲೆ ವಾಶ್ ಮಾಡ್ಕೊಳ್ಬೋದು ನಾವು.
ಹೌದು ಮೇಡಮ್, ವಾಶ್ ಮಾಡ್ಬೋದು.
ಹಾ, Sixty rupees.
Only sixty rupees.
Okay.
ಹೌದು ಮೇಡಮ್.
ಹ್ಮ್
ಈ ತರ ಎಲ್ಲ ತುಂಬಾ ಯೂನಿಕ್. ತರ ಚಿಕ್ಕದು ಟೇಬಲ್ ಡಸ್ಟ್ಬಿನ್ ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಹಾ ಹಾ, ಓಕೆ.
ಸ್ಮಾಲ್, ಈಸಿ, ಕಾಂಪ್ಯಾಕ್ಟ್, ಸ್ಟೈಲಿಶ್.
ಹಾ, ಇದು ಸ್ಟಡಿ ಟೇಬಲ್ಗೆ ಮಕ್ಳಿಗೆ ಚೆನ್ನಾಗಿರುತ್ತೆ.
ಆರಾಮಾಗಿ ಓಪನ್ ಮಾಡಿ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಫ್ಯಾನ್ಸಿ.
ಹಾ ಹಾ, ಎಷ್ಟು ಸೈಜಸ್ ಇದೆ ಇದರಲ್ಲಿ?
Only hundred rupees. ಇದರಲ್ಲಿ ಸೈಜಸ್ ಸಿಗುತ್ತೆ, ಕಲರ್ ಸಿಗುತ್ತೆ, ತುಂಬಾ ವೆರೈಟೀಸ್ ಸಿಗುತ್ತೆ.
ತುಂಬಾ ವೆರೈಟಿ ಸಿಗುತ್ತೆ. ಓಕೆ. ಹ್ಮ್
ನೋಡಿ ಮೇಡಮ್, ನಮ್ಮ ಹತ್ರ ಈ ತರ ಯೂನಿಕ್ ಮಾಪ್ ಸಿಗುತ್ತೆ. ಇದೆಲ್ಲ ನೀವು ಆನ್ಲೈನ್ ಅಲ್ಲಿ ನೋಡಿರ್ಬೇಕು.
ಹೌದು. ಹಾ
ಈ ತರ ನೋಡಿ, ಇದ್ರಲ್ಲಿ ಒಂದು ಕೆಳಗಡೆ ಡಿಸ್ಪೆನ್ಸರ್ ಬರುತ್ತೆ. ಇದ್ರಲ್ಲಿ ಫಿನೈಲ್ ಏನಾದ್ರೂ ನೀವು ಫ್ಲೋರ್ ಕ್ಲೀನರ್ ಲಿಕ್ವಿಡ್ ಹಾಕ್ಬಿಟ್ಟು ತಿರ್ಗಾ ಇಲ್ಲಿ ಫಿಕ್ಸ್ ಮಾಡ್ಬೋದು. ಇಲ್ಲಿ ಹಾಕ್ಬಿಟ್ಟು ಈ ತರ ಇಲ್ಲಿ ಹಾಕ್ಬೋದು.
ಹಾ
ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ನೀವು ಮೇಲೆ ಒಂದು ಸ್ಪ್ರೇ ಆಪ್ಷನ್ ಸಿಗುತ್ತೆ ನಿಮ್ಗೆ.
ಹಾ
ನೀವು ಒರೆಸ್ತಾ ಒರೆಸ್ತಾ ಹಿಂಗ್ ಮಾಡಿದ್ರೆ ಎಲ್ಲಿ ಬೇಕಲ್ಲಿ ಸ್ಪ್ರೇ ಮಾಡ್ಬೋದು ನೀವು ಲಿಕ್ವಿಡ್. ಇಲ್ಲಿ ಇವಾಗ ನೀವು ಒರೆಸ್ತಾ ಇದ್ದೀರಾ, ಎಲ್ಲಾದ್ರೂ ಬೇಕಲ್ಲಿ ಸ್ಪ್ರೇ ಮಾಡಿದ್ರೆ ಅಲ್ಲಿ ನೀವು ಸ್ಪ್ರೇ ಮಾಡ್ಬೋದು.
ಸ್ಪ್ರೇ ಮಾಡ್ಕೋಬೋದು. ಹಾ ಹಾ,
ಮತ್ತೆ ಮೇನ್ ಇದ್ರದ್ದು ವಿಶೇಷತೆ ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟಿಂಗ್. ಎಲ್ಲಾ ಕಾರ್ನರ್ಸ್, ಸೋಫಾ ಕೆಳಗಡೆ ಕಾರ್ನರ್ಸ್ ಎಲ್ಲಾ ಕಡೆ ಈಸಿ ಆಗಿ ಹೋಗುತ್ತೆ ಈ ತರ.
ರೊಟೇಟ್ ಆಗುತ್ತಾ? ಹಾ ಹಾ ಹಾ
ಮತ್ತೆ ಇದು ಕೆಳಗಡೆ ಬಟ್ಟೆ ಬರುತ್ತೆ ಒಂದು. ಈ ತರ ನಮ್ಮ ಹತ್ರ ಯಾವತ್ತಾದ್ರೂ ಸ್ಪೇರ್ ಸಿಗುತ್ತೆ.
ಬಟ್ಟೆನ.
ಇದು ಬಟ್ಟೆನೆ ಫುಲ್ ರಿಮೂವ್ ಮಾಡ್ಬೋದು ಈ ತರ.
ಹಾ, ಇದೆಲ್ಲ ವಾಶ್ ಮಾಡಿ ನಾವು ಡ್ರೈ ಮಾಡ್ಕೋಬಹುದು.
ವಾಷೇಬಲ್, ತೆಗ್ದು ತಿರ್ಗಾ ಅಂಟ್ಬೋದು.
ಓಕೆ.
ಹೌದು, ತಿರ್ಗಾ ಅಂಟ್ಬೋದು. ಮತ್ತೆ ಈ ತರ ಸ್ಪೇರ್ ಬಟ್ಟೆನೂ ಸಿಗುತ್ತೆ.
ಹಾ
Main three sixty degree rotating, ಎಲ್ಲಾ ಕಡೆ ಹೋಗುತ್ತೆ.
ಹಾ ಸರ್, ಇವಾಗ ಒಂದ್ ಬಟ್ಟೆ ಎಷ್ಟು ದಿನ ನಾವು ಯೂಸ್ ಮಾಡ್ಬೋದು?
ಇದು ನಿಮ್ ಯೂಸೇಜ್ ಮೇಲೆ ಮೇಡಮ್.
ಹಾ, ಒಂದ್ ವರ್ಷ.
ಏನಿಲ್ಲ ಅಂದ್ರೆ ಒಂದ್ ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಹೌದು ಮೇಡಮ್.
ಓಕೆ. ಹಾ,
ನೋಡಿ, ಈ ತರ unique only three fifty rupees.
okay. ಹಾ, Okay okay.
Online ಅಲ್ಲಿ ಕಂಪೇರ್ ಮಾಡಿದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನಮ್ಮ ಅಂಗಡಿಯಲ್ಲಿ ಬರೀ three fifty rupees, hundred only three fifty rupees.
ಆನ್ಲೈನಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ನಿಮ್ಮ ಹತ್ರ three fifty rupees. Okay. ಇದನ್ನ ಕಲರ್ಸು, ಆಮೇಲೆ ಇದನ್ನು ಬಿಚ್ಚಿಟ್ಕೊಳ್ಬೋದಾ ನಾವು?
Colour ಸಿಗುತ್ತೆ. ಇದು ಫುಲ್ ಡಿಸ್ಮ್ಯಾಂಟಲ್ ಆಗುತ್ತೆ, ಎಲ್ಲ ಓಪನ್ ಆಗುತ್ತೆ.
ಹ್ಮ್ ಎಲ್ಲ ಓಪನ್ ಆಗುತ್ತೆ.
ಇದು ಚಿಕ್ಕದು ಇಷ್ಟೇ ಸಣ್ಣ ಬಾಕ್ಸ್ ಅಲ್ಲಿ ಬಂದ್ಬಿಡುತ್ತೆ, ಇಷ್ಟು ಡಿಸ್ಮ್ಯಾಂಟಲ್ ಆಗುತ್ತೆ.
ಹಾ, ಓಕೆ ಓಕೆ. ಹಾ, ತುಂಬಾ ಚೆನ್ನಾಗಿದೆ.
ಈ ತರ ಫ್ರಿಜ್ ಕಂಟೈನರ್ ಸಿಗುತ್ತೆ ನಮ್ಮ ಹತ್ರ. Unique unbreakable material with lid ಸಿಗುತ್ತೆ, ಏರ್ ಟೈಟ್.
ಹಾ ಹಾ, ಏನ್ ಮೆಟೀರಿಯಲ್ ಇದು?
ಇದು ಅಕ್ರೈಲಿಕ್ ಮೆಟೀರಿಯಲ್ ಮ್ಯಾಮ್.
ಅಕ್ರಲಿಕ್.
ಹೌದು ಮೇಡಮ್, ಅನ್ಬ್ರೇಕಬಲ್ ಫೈಬರ್.
ಓಕೆ ಓಕೆ, ಉದ್ದ size.
ಈ ತರ ಉದ್ದ ಸೈಜ್, size with lid, fridge ಅಲ್ಲೆಲ್ಲ ಇಡಕ್ಕೆ.
ಓಕೆ.
ಈ ತರ ಬ್ಯಾಸ್ಕೆಟ್ ಸಿಗುತ್ತೆ ನಿಮಗೆ. ಕೋಲ್ಯಾಂಡರ್ ಏನಾದ್ರು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಹಾಕಿ ವಾಷೇಬಲ್ ವಿತ್ ಹ್ಯಾಂಡಲ್, ಈಸಿಯಾಗಿ ಹಿಂಗ್ ನೀರು ತೆಗಿಬಹುದು. ಕೆಳಗಡೆ ಹೋಲ್ಸ್ ಇದೆ, ನೀರು ಹಾಕಿ ತೊಳಿಬಹುದು.
ಹಾ ಸರ್, ಏನ್ ಪ್ರೈಸ್ ಇದೆ ಇದು?
ಇದು ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ.
ಒನ್ ಟ್ವೆಂಟಿ ರುಪೀಸ್.
ಒಳ್ಳೆ ಕ್ವಾಲಿಟಿ ಫುಡ್ ಗ್ರೇಡ್ ಪ್ಲಾಸ್ಟಿಕ್ ಈ ತರ ಸಿಗುತ್ತೆ.
ಹಾ, ಓಕೆ.
ಮತ್ತೆ ಈ ತರ ನಿಮ್ಗೆ ಸಿಗುತ್ತೆ. ಇದು ಕಜ್ಜೆಕಾಯಿ ಮಾಡೋದು, ಈ ತರ ಲೇಟೆಸ್ಟ್ ಮಾಡಲು, two in one.
ಕರ್ಜಿಕಾಯಿ. ಹಾ, okay.
Direct ಈ ಕಡೆ ಪ್ರೆಸ್ ಮಾಡಿ ಆ ಕಡೆ ಕಜ್ಜೆಕಾಯಿ ಶೇಪ್ ಮಾಡಬಹುದು.
ಹಾ ಹಾ
ಈ ತರ ಎಲ್ಲ ತುಂಬಾ ಯೂನಿಕ್ ಐಟಮ್ ಸಿಗುತ್ತೆ ಮೇಡಮ್. ಈ ತರ ಸಿಲಿಕಾನ್ ಒಬ್ಬಟ್ ಶೀಟ್ ಸಿಗುತ್ತೆ.
ಹಾ
ಇದು ಸಿಲಿಕಾನ್ದು ಡೈರೆಕ್ಟ್ ತವಾ ಮೇಲೆ ಇಡ್ಬೋದು, ಬಿಸಿಗೂ ಏನಾಗತ್ತಾ, ವಾಷೇಬಲ್, ರಿಯೂಸೇಬಲ್.
ಹ್ಮ್ ರಿಯೂಸಬಲ್.
ಇದು ನೀವು ಒಂದ್ ವರ್ಷನೂ ಏನಾಗಲ್ಲ, ಎರಡು ವರ್ಷನೂ ಏನಾಗಲ್ಲ, ರಿಯೂಸೇಬಲ್.
ಓಕೆ,
ಇದು ಡೈರೆಕ್ಟ್ ತವಾ ಮೇಲೇನೂ ಇಡ್ಬೋದು, ಏನೂ ಆಗಲ್ಲ.
ಹಾಂ, ಏನಾಗಲ್ಲ. ಓಕೆ, ಹಾಂ ಹಾಂ ಸರ್, ಇದ್ರಲ್ಲಿ ಕಲರ್ ಸಿಗುತ್ತಾ?
ಸಿಲಿಕಾನ್ದು
ವೈ ವೈಟ್ ಏನಾದರೂ?
ಓನ್ಲಿ ಒಂದೇ ಕಲರ್ ಸಿಗುತ್ತೆ, ಎರಡು ಶೇಪ್ ಸಿಗುತ್ತೆ, ಸ್ಕ್ವೇರ್, ರೌಂಡ್.
ಒಂದೇ ಕಲರ್, ರೌಂಡ್.
ಒಬ್ಬಟ್ ಶೀಟ್ ಅಂತ ಕರೀತಾರೆ ಇದು ನಮ್ಮ ಕನ್ನಡದಲ್ಲಿ.
ಹಾಂ, ಓಕೆ. ಎಷ್ಟು ಇದು ಪ್ರೈಸು?
ಇದು ಓನ್ಲಿ ಸೆವೆಂಟಿ ರುಪೀಸ್ ಆಗುತ್ತೆ, Hundred percent ಸ್ಕ್ವೇರ್ ಎರಡು ರಿಯೂಸೇಬಲ್.
Seventy rupees. Round square ಎರಡೂ ಒಂದೇ ರೇಟ್ ಇದೆ. ಓಕೆ, ಹಾಂ
ಆನ್ಲೈನ್ ಅಲ್ಲಿ ನೀವು ನೋಡ್ತಿರ್ಬೇಕಿದು ಇನ್ಸುಲೇಟೆಡ್ ಟಂಬ್ಲರ್ ದೊಡ್ಡದು, ತುಂಬಾ ಟ್ರೆಂಡಿಂಗ್ ಐಟಮ್ ಇದು.
ಹಾಂ
ವಿತ್ ಸಿಪ್ಪರ್ ಸ್ಟ್ರಾತ್ ಬರುತ್ತೆ, ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಸ್ಟೈನ್ಲೆಸ್ ಸ್ಟೀಲ್ ಬರುತ್ತೆ.
ಓಕೆ. ಹ್ಞೂ ಹಾಂ, ಓಕೆ.
ಈ ತರ ಸಿಗುತ್ತೆ ನಿಮ್ಗೆ.
ಹಾಂ
ಇದು ತುಂಬಾ ಸೋಲಾರ ಮಗ್ ಅಂತ ಕರೀತಾರೆ ಇದನ್ನ.
ಹಾಂ ಹಾಂ
ಇನ್ಸುಲೇಟೆಡ್ ಟಂಬ್ಲರ್ ತುಂಬಾ ಲೇಟೆಸ್ಟ್ ಐಟಮ್ ಇದು, ಇವಾಗ ತುಂಬಾ ಓಡ್ತಾ ಇದೆ.
ಹಾಂ
ಬಿಸಿ ಹಾಕಿದ್ರೆ ಬಿಸಿ ಇರುತ್ತೆ, ಕೋಲ್ಡ್ ಹಾಕಿದ್ರೆ ಕೋಲ್ಡ್ ಇರುತ್ತೆ. ಏನಾದ್ರು ಇದು ಟೆನ್ ಇಂದ ಟ್ವೆಲ್ ಅವರ್ಸ್ ಇರುತ್ತೆ ಮೇಡಮ್.
ಎಷ್ಟು ಅವರ್ ಬಿಸಿ ಇರುತ್ತೆ? ಟೆನ್ ಇಂದ ಟ್ವೆಲ್ ಅವರ್ಸ್ ಬಿಸಿ ಇರುತ್ತೆ.
ಮತ್ತೆ ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ.
ಫೈವ್ ಫಿಫ್ಟಿ ರುಪೀಸ್. ಓಕೆ, ಹಾಂ
ಏನಾದ್ರು ರೂಫ್ ಕ್ಲೀನ್ ಮಾಡಕ್ಕೆ, ಫ್ಯಾನ್ ಕ್ಲೀನ್ ಮಾಡಕ್ಕೆ ಡಸ್ಟರ್ ಇದು.
ಹಾಂ
ನೋಡಕ್ಕೆ ಚಿಕ್ಕದು ಕಾಂಪ್ಯಾಕ್ಟ್ ಡಸ್ಟರ್ ಇದು.
ಹಾಂ ಟೆನ್ ಫೀಟ್.
ಟೆನ್ ಫೀಟ್ ಉದ್ದ ಆಗುತ್ತೆ. ಎಷ್ಟು ಬೇಕಷ್ಟು ಉದ್ದ ಮಾಡ್ಬೋದು ನೀವು ಇದನ್ನ ಈ ತರ.
ಹಾಂ
ಮತ್ತೆ ತಿರ್ಗಾ ಚಿಕ್ಕದ್ ಮಾಡ್ಬೋದು.
ಓಕೆ,
ಮತ್ತೆ ಇದು ಹೆಂಗ್ ಬೇಕಂಗ್ ಬೆಂಡ್ ಮಾಡ್ಬೋದು.
ಹಾಂ
ಎಲ್ಲ ಒರ್ಸಕ್ಕೆಲ್ಲ ಫ್ಯಾನ್ ಎಲ್ಲ ಈಸಿ ಇರುತ್ತೆ. ಈಗ ಸ್ಟ್ರೈಟ್ ಮಾಡ್ಬೋದು.
ಓಕೆ.
ಮತ್ತೆ ಬಟ್ಟೆ ತೆಗ್ದು ವಾಷೇಬಲ್, ರಿಫಿಲ್ ತೆಗ್ದು ವಾಶ್ ಮಾಡ್ಬೋದು.
ಹ್ಞೂ ಇದು ಸ್ಪೇರ್ ಸಿಗುತ್ತಾ ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಂದ್ರೆ?
ಹೌದು ಮೇಡಮ್, ಸ್ಪೇರ್ ಸಿಗುತ್ತೆ.
ಹಾಂ,
ಮತ್ತೆ ಈ ತರ ಐಟಮ್ ಇದೆ, ಇದಿದೆ ಬೇರೆದು ವೈಪರ್ ವಿತ್ ಬ್ರಷ್.
ಬೇರೆ. ಓಕೆ,
ಇವಾಗ ನೀವೆಲ್ಲ ಬಚ್ಚಲು ಮನೆ ಎಲ್ಲ ಉಜ್ಬೇಕು, ಟೈಲ್ಸ್ ಎಲ್ಲ ಉಜ್ಜಕ್ಕೆ ಈ ತರ ಬ್ರಷ್ ಬರುತ್ತೆ ವಿತ್ ವೈಪರು.
ಹಾಂ,
ಮತ್ತೆ ರೊಟೇಟ್ ಆಗುತ್ತೆ ಕಾರ್ನರ್ಸ್ ಎಲ್ಲ ಉಜ್ಜಕ್ಕೆ, with wiper with brush, two in one.
ವೈಪರ್. ಹ್ಞೂ ಹಾಂ, Okay.
ಈ ತರ ಹೊಸ ಹೊಸ ಯೂನಿಕ್ ಐಟಮ್ ಎಲ್ಲಾ ಫ್ಲೋರ್ಗೂ ಆಗತ್ತೆ.
ಇದು ಬರೀ ಮೊಸಾಕಿಗೆ ಮಾತ್ರ ಆಗುತ್ತಲ್ಲ? ಇವಾಗ ಕಲ್ಲಿದ್ರೆ ಬಚ ಬಚ್ಚಲು ಮನೆ?
ಕಲ್ಲು ಆಗತ್ತೆ, ಮಾರ್ಬಲ್ಲು ಆಗತ್ತೆ, ಗ್ರನೈಟು ಆಗತ್ತೆ, ಎಲ್ಲ ಆಗತ್ತೆ.
ಹಾಂ, ಓಕೆ.
ಇದು
ಹಾಂ, ಇವಾಗ ಇದೇನು ಪ್ರೈಸ್ ಇದೆ, ಅದೇನು ಪ್ರೈಸ್ ಇದೆ?
ಇದು ಒನ್ ಫಿಫ್ಟಿ ಆಗತ್ತೆ, ಅದು ಒನ್ ಫಿಫ್ಟಿ ಆಗುತ್ತೆ, ಎರಡು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ
ಒನ್ ಫಿಫ್ಟಿ ಆಗುತ್ತೆ. ಓಕೆ, ಹಾಂ,
ಸರ್. ನಮ್ಮ ಹತ್ರ ಯೂನಿಕ್ ಯೂನಿಕ್ ಜ್ಯೂಸ್ ಗ್ಲಾಸಸ್ ಸಿಗುತ್ತೆ. ಎಲ್ಲ ಬ್ರ್ಯಾಂಡು ಮಿಲ್ಟನ್, ಸಂಜೀವ್ ಕಪೂರ್, ಟ್ರಿಯೋ ಎಲ್ಲ ಸಿಗುತ್ತೆ. ವಿಸ್ಕಿ ಗ್ಲಾಸಸ್ ಸಿಗುತ್ತೆ, ಶಾರ್ಟ್ ಗ್ಲಾಸಸ್ ಸಿಗುತ್ತೆ, Normal Borosil plane glasses ಸಿಗುತ್ತೆ, fibre juice glass, dessert glass ಎಲ್ಲ ಸಿಗುತ್ತೆ.
ಹ್ಞೂ okay. ಹ್ಞೂ
ಮಗ್ ಸಿಗುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಮಗ್ ಸಿಗುತ್ತೆ, ಈ ತರ ಟಂಬ್ಲರ್ ಸಿಗುತ್ತೆ ಏನಾದ್ರು ಕ್ಯಾರಿ ಮಾಡಕ್ಕೆ, leak proof.
ಹ್ಞೂ Okay
Water bottles ಅಲ್ಲಿ ತುಂಬಾ ವೆರೈಟಿ ಇದೆ, ಮಕ್ಳಿಗೆ ಸಿಪ್ಪರ್ ಎಲ್ಲ, ಗಿಫ್ಟ್ ಸೆಟ್, ಕಂಟೈನರ್ ಸ್ಟೀಲ್ದು.
ಓಕೆ. ಏನದು ಕಂಟೈನರ್ ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ.
ಇದು ಏನಾದ್ರು ಶುಗರ್ ಕಾಫಿ ಟೀ ಇಡಕ್ಕೆ ಗ್ಲಾಸ್ದು, ಗಾಜಿಂದು ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಕಂಟೈನರ್ಸು.
ಹಾಂ, ಓಕೆ ಓಕೆ. ಸರ್, ಇದೆಲ್ಲ ಏನಿದು?
ಇದೆಲ್ಲ motivation bottle madam, three piece set ನಿಮಗೆ ಸಿಗುತ್ತೆ ಈ ತರ ತ್ರೀ ಪೀಸ್ ಸೆಟ್.
ಬಾಟಲ? ಓಕೆ,
ಇದ್ರಲ್ಲಿ ವೆರೈಟಿ ಆಫ್ ಕಲರ್ ಸಿಗುತ್ತೆ, ತ್ರೀ ಪೀಸ್ ಬರುತ್ತೆ ಇದು.
ಹಾಂ, ಓಕೆ, ಹಾಂ, ಹ್ಞೂ ಇದೆಲ್ಲ ಸ್ಟೋರೇಜ್ ಕಂಟೈನರ್ಸಾ?
ಈ ತರ ಎಲ್ಲ ತುಂಬಾ ವೆರೈಟಿ ಸಿಗುತ್ತೆ. ಹೌದು ಮೇಡಮ್, ಅದೆಲ್ಲ ತುಂಬಾ ಆನ್ಲೈನ್ ದಿನ ಲೇಟೆಸ್ಟ್ ತುಂಬಾ ಐಟಮ್ ಸಿಗುತ್ತೆ. ಇದು U S B charging lighter.
ಹಾಂ ಹಾಂ
ಇದು ನೀವು ಚಾರ್ಜ್ ಮಾಡಿ ಯೂಸ್ ಮಾಡಬಹುದು, ಹೆಂಗ್ ಬೇಕು ಹಂಗ್ ಬೆಂಡ್ ಮಾಡ್ಬೋದು. ಕ್ಯಾಂಡಲ್, ಗ್ಯಾಸ್ ಸ್ಟವ್, ಪೇಪರ್ ಎಲ್ಲ ಅಂಟ್ಕೊಳ್ಳುತ್ತೆ ಇದರಿಂದ.
ಹಾಂ ಹಾಂ
Charging U S B lighter ಇದು latest, only two thirty rupees.
okay. ಏನು ಪ್ರೈಸ್ ಇದೆ? Only two thirty rupees.
ಹೌದು ಮೇಡಮ್.
ಇವಾಗ ಇದು ಪೂಜಾ ರೂಮ್ಗೂ ಆಗುತ್ತಲ್ಲ ದೀಪ ಅಂಟಿಸೋದಕ್ಕೆ?
ಪೂಜಾ ದೀಪಾನು ಅಂಟಿಸ್ಬೋದು, ಕ್ಯಾಂಡಲ್ಲು ಅಂಟಿಸ್ಬೋದು, ಪೇಪರು ಅಂಟಿಸ್ಬೋದು, ಗ್ಯಾಸ್ ಸ್ಟವ್ ಅಂಟಿಸ್ಬೋದು.
ಹಾಂ,
ಚಾರ್ಜಿಂಗ್ ನಾರ್ಮಲ್ ನಮ್ಮ ಮೊಬೈಲ್ ಚಾರ್ಜರ್ ಹೆಂಗ್ ಮಾಡ್ತೀರಾ, ಸಿ ಟೈಪ್ ಚಾರ್ಜರ್ ಬರುತ್ತೆ, ಕೇಬಲ್ ಬರುತ್ತೆ ಒಳಗಡೆ.
ಓಕೆ, ಹಾಂ
ಮತ್ತೆ ಈ ತರ ನೋಡಿ ಎಲ್ಲ ಮಿನಿ ಮಾಪ್ ಸಿಗುತ್ತೆ ನಿಮ್ಗೆ, ಎಲ್ಲ ಸ್ಕ್ವೀಸರ್ ಮಾಪು, ಈ ತರ ಮಿನಿ ಮಾಪು.
ಹಾಂ ಹಾಂ ತೋರಿಸಿ ಸರ್, ಅದು ಓಪನ್ ಮಾಡಿ. ಮಾಪ್ ಅಂದ್ರೆ ಫಿಕ್ಸ್ ಮಾಡಬೇಕಾ?
ಅದು ಓಪನ್ ಎಲ್ಲ ಫಿಕ್ಸ್ ಮಾಡಬೇಕು. ಈ ತರ ನೋಡಿ ಮೇಡಮ್, ಈ ತರ ಕಟ್ಲರಿ ಸ್ಟ್ಯಾಂಡ್ ಸಿಗುತ್ತೆ. ಸ್ಪೂನು ಏನಾರು ಇಕ್ಕಕ್ಕೆ, ಸೌಟು ಗೀಟು ನಿಮ್ದೆಲ್ಲ ಏನೆಲ್ಲ ಇಡಕ್ಕೆ, ನೈಫ್ ಸಿಗುತ್ತೆ.
ಕಟ್ಟರಿ ಸ್ಟ್ಯಾಂಡ್. ಹಾಂ, ಸ್ಟೀಲ್ ಇದು?
ಹೌದು ಮೇಡಮ್.
ಹಾಂ,
ಈ ತರ ಹ್ಯಾಂಗಿಂಗು ಮಾಡ್ಬೋದು, ಈ ತರ ಕೆಳಗಡೆನೂ ಇಡ್ಬೋದು.
ಇಡ್ಬೋದು. ಓಕೆ, ಹ್ಞೂ
ನೋಡಕ್ಕೆಲ್ಲ ಯೂನಿಕ್ ಐಟಮ್ ಇದು. ನೋಡಿ ಆಯಿಲ್ ಸ್ಪ್ರೇ ಬಾಟಲ್, ಹೊಸ ಐಟಮ್.
ಹಾಂ,
ಇದೆಲ್ಲ ನೀವು ಆಯಿಲ್ ಎಲ್ಲ ಇವಾಗೆಲ್ಲ ಜಾಸ್ತಿ ಕನ್ಸಂಪ್ಷನ್ ಆಗ್ತಾ ಇದೆ. ಇದ್ರಲ್ಲಿ ಹಾಕೊಂಡು ನೀವು ಎಷ್ಟು ಬೇಕು ಎಷ್ಟು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಸ್ಪ್ರೇ ಮಾಡ್ಬೋದು.
ಹೌದು.
ನೋಡಕ್ಕೂ ಫ್ಯಾನ್ಸಿ ಲುಕ್. ಇದ್ರಲ್ಲಿ ಎರಡು ಮೂರು ಸೈಜು ವೆರೈಟೀಸ್ ಸಿಗುತ್ತೆ.
ಹಾಂ, ಓಕೆ ಓಕೆ.
ಆಯಿಲ್ ಸ್ಪ್ರೇ ಬಾಟಲ್ ಸಿಗುತ್ತೆ.
ಏನು ಏನು ಪ್ರೈಸ್ ಆಗುತ್ತೆ oil spray bottle?
Oil spray bottle one forty rupees ಗಾಜಿಂದು.
Okay okay.
ಮತ್ತೆ ಈ ತರ ನೋಡಿ ಪೋರ್ಟೇಬಲ್ ಸೀಲಿಂಗ್ ಮಷಿನ್. ಇವಾಗ ನೀವು ಆಚೆಗಳಿಂದ ಚಿಪ್ಸ್ ಪ್ಯಾಕೆಟ್ ಏನಾದ್ರು ಚೋಚೋ ಪ್ಯಾಕೆಟ್ ತಗೊಂಡ್ ಬರ್ತೀರಾ, ಅದು ಓಪನ್ ಮಾಡ್ತೀರಾ, ತಿರ್ಗಾ ಅದು ಏರ್ ಒಳಗಡೆ ಹೋಗ್ಬಿಟ್ಟು ಅದೆಲ್ಲ ಸಿದೋಗ್ಬಿಡುತ್ತೆ.
ಹ್ಞೂ ಓಕೆ. ಹೌದು.
ಅದಕ್ಕೆ ಇದು portable sealing machine, normal C type charger ಬರುತ್ತೆ. ಆನ್ ಮಾಡ್ಬಿಟ್ಟು ಈ ತರ ನೀವು ಸೀಲ್ ಮಾಡಬಹುದು.
ಹಾಂ, ಸೀಲ್ ಮಾಡ್ಕೋಬೇಕು.
ಪ್ಯಾಕೆಟ್ ಹೆಂಗ್ ಸೀಲ್ ಪ್ಯಾಕ್ ಬರುತ್ತೆ ಆ ತರ ಸೀಲ್ ಮಾಡಬಹುದು ತಿರ್ಗಾ ನೀವು. ಈ ತರ ಪೋರ್ಟೇಬಲ್ ಸೀಲಿಂಗ್ ಮಷಿನ್ ಇದು ತ್ರೀ ಫಿಫ್ಟಿ ರುಪೀಸ್, ಒಳ್ಳೆ ಕ್ವಾಲಿಟಿ ಇದು, ನಂಬರ್ ಒನ್.
ಹಾಂ, ಓಕೆ. ಏನು ಪ್ರೈಸ್ ಇದೆ ಇದು? ಒಳ್ಳೆ ಕ್ವಾಲಿಟಿ.
ಹೌದು ಮೇಡಮ್, ಪೋರ್ಟೇಬಲ್ ಸೀಲಿಂಗ್ ಮಷಿನ್ ಸಿಗುತ್ತೆ.
ಹ್ಞೂ ಹ್ಞೂ
ಈ ತರ ಇದು ನೋಡಿ, ಇದು ಟರ್ಬೋಫ್ಲೆಕ್ಸ್ ಅಂತ ಫಾಸೆಟ್ ಸಿಗುತ್ತೆ.
ಓಕೆ. ಹಾಂ.
ಇದೆಲ್ಲ ಕೊಳೆಗೂ ಆಗುತ್ತೆ, ಎಲ್ಲ ಟೈಪ್ಗೆ ನೀವು ಫಿಟ್ ಮಾಡಬಹುದು. ಸ್ಪ್ರೇ ಆಗಿ ಬರುತ್ತೆ, ಮೂರ್ ನಾಲ್ಕು ವೆರೈಟೀಸ್ ಆಫ್ ವಾಟರ್ ಬರುತ್ತೆ, ಜೆಟ್ ಸ್ಪ್ರೇ ಎಲ್ಲ ಟೈಪ್ ಬರುತ್ತೆ.
ಹ್ಞೂ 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 ಓಕೆ.
ಕಿಚನ್ ಅಲ್ಲೆಲ್ಲ ಯೂಸ್ ಮಾಡಕ್ ತುಂಬಾ ಇದು. ಮತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಇದು.
ರೊಟೇಟ್ ಆಗುತ್ತೆ, ಹೌದು. ಹ್ಞೂ
ಇದು ಸಿಗುತ್ತೆ. ಇದೆಲ್ಲ ನೋಡಿ ವಾಷಿಂಗ್ ಮಷೀನ್ ಸ್ಟ್ಯಾಂಡ್ ಸಿಗುತ್ತೆ, ಕೆಳಗಡೆ ನಾಲ್ಕು ಕಾಲು ಸೈಡ್ ಅಲ್ಲಿ ಇಕ್ಕಕ್ಕೆ.
ಹಾಂ, ಓಕೆ. ಹ್ಞೂ
ಇದು ಹೈಟು ಮಾಡ್ಬೋದು, ಚಿಕ್ಕದು ದೊಡ್ಡದು ಮಾಡ್ಬೋದು.
ಹಾಂ,
ಈ ತರ ಮ್ಯಾಜಿಕ್ ಟೇಪ್ ಸಿಗುತ್ತೆ, ಡಬಲ್ ಸೈಡ್ ಅನ್ಸೋದು. ಇದು ವಾಷಬಲ್, ರಿಯೂಸೇಬಲ್. ಯಾವ ಟೇಪ್ ತಿರ್ಗಾ ಯೂಸ್ ಮಾಡಕ್ಕಾಗಲ್ಲ, ಇದು ತೊಳೆದು ತಿರ್ಗಾ ಯೂಸ್ ಮಾಡಬಹುದು.
ರೀಯೂಸಬಲ್. ಹಾಂ, ಹೌದು.
ಟೇಪ್ ಅವಾಗ್ಲೂ ಗಮ್ ಇರುತ್ತೆ.
ಹೌದಾ? ಏನು ಪ್ರೈಸ್ ಇದೆ ಇದು?
ಇದು ಒನ್ ತರ್ಟಿ ರುಪೀಸ್ ಆಗುತ್ತೆ ಮ್ಯಾಜಿಕ್ ಟೇಪು.
ಹಾಂ, ಓಕೆ.
ಈ ತರ ನಿಮ್ಗೆ ಮ್ಯಾಜಿಕ್ ಟೇಪ್ ಸಿಗುತ್ತೆ.
ಹಾಂ ಹಾಂ
ಮತ್ತೆ ಈ ತರ ಐಸ್ ರೋಲರ್ ಎಲ್ಲ ಸಿಗುತ್ತೆ. Online item latest only sixty seventy rupees ಅಲ್ಲಿ ಸಿಗುತ್ತೆ.
ಹಾಂ
ಐಸ್ ರೋಲರ್ ಮುಖಕ್ಕೆ ಹಚ್ಚಕ್ಕೆ ಒಳಗಡೆ ಎಲ್ಲ ಹಾಕೋಕೆ.
ಹ್ಞೂ
ಇದರ L E D light, sensor light ಸಿಗುತ್ತೆ.
ಹ್ಞೂ
ಇದು ನೀವು ಮೂವ್ಮೆಂಟ್ ಮಾಡಿದ್ರೇನೆ ಆನ್ ಆಗುತ್ತೆ, ಚಾರ್ಜಿಂಗ್ ಯೂಸ್ ಇದು. ಎಲ್ಲಿ ನೀವು ಮೂವ್ಮೆಂಟ್ ಆದ್ರೆ ಲೈಟ್ ಆನ್ ಆಗುತ್ತೆ ಆಟೋಮೆಟಿಕ್ ಆ ತರ.
ಹ್ಞೂ ಏನು ಪ್ರೈಸ್ ಇದೆ ಇದು ಲೈಟ್?
ಇದು ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಈ ಲೈಟು.
One sixty. Okay
ಹೌದು. ಈ ತರ ಟ್ರಾವೆಲಿಂಗ್ ನೈಫ್ ಸಿಗುತ್ತೆ ನಮ್ಮ ಹತ್ರ ನೋಡಿ. ಎಲ್ಲಾದ್ರೂ ನೀವು ಟ್ರೈನ್ ಅಲ್ಲಿ ಎಲ್ಲಾದ್ರೂ ಟ್ರಾವೆಲಿಂಗ್ ಮಾಡ್ತಿದ್ದೀರಾ, ಅವಾಗ ನಿಮ್ಗೆ ಫ್ರೂಟ್ಸ್ ಏನಾದ್ರು ವೆಜಿಟೇಬಲ್ಸ್ ಕಟ್ ಮಾಡ್ಬೇಕಂದ್ರೆ ಈ ತರ ಒಂದ್ ಸೈಡ್ ನೈಫ್ ಬರುತ್ತೆ, ಒಂದ್ ಸೈಡ್ ಪಿಲ್ಲರ್ ಬರುತ್ತೆ.
okay. ಹ್ಞೂ ಹ್ಞೂ ಪೀಲರ್ ಬರುತ್ತೆ.
ಈ ತರ ಟ್ರಾವೆಲಿಂಗ್ ನೈಫ್ ಪಿಲ್ಲರ್ ಸೆಟ್ ಸಿಗುತ್ತೆ.
ಓಕೆ. ಹ್ಞೂ ಸರ್, ಇದೇನು ಪ್ರೈಸ್ ಇದೆ travelling knife?
ಇದು one forty rupees ಆಗುತ್ತೆ.
One forty rupees. Okay.
ಹೌದು ಮೇಡಮ್.
ಹ್ಞೂ
ಮತ್ತೆ ಈ ತರ ನೋಡಿ ಬಾಟಲ್ ಕ್ಲೀನಿಂಗ್ ಬ್ರಷ್ ಬರುತ್ತೆ, three four varieties bottle cleaning brush.
ಹಾಂ
ಇದು ನೋಡಿ ಬಾಟಲ್ ಮೇಲೆ ಈ ತರ ಈ ತರ ಇದು ಮೇಲೆ ಲೀಡ್ ಎಲ್ಲ ವಾಟರ್ ಬಾಟಲ್ ಫ್ಲಾಸ್ಕ್ ಎಲ್ಲ ಕ್ಲೀನಿಂಗ್ ಬ್ರಷ್, ಈ ತರ ಬ್ರಷ್ ಸಿಗುತ್ತೆ.
ಹಾಂ ವಾಟರ್ ಬಾಟಲ್ಲ? ಓಕೆ. ಹ್ಞೂ ಹ್ಞೂ
ಈ ತರ ಎಲ್ಲ ತುಂಬಾ ವೆರೈಟಿ ಸಿಗುತ್ತೆ ಮೇಡಮ್. ವೆರೈಟಿ ಇದೆ ಎಲ್ಲ five fifty watt, seven fifty watts food processor ಎಲ್ಲ ತುಂಬಾ ವೆರೈಟಿ ಸಿಗುತ್ತೆ.
ಹ್ಞೂ ಹ್ಞೂ
ಎಕ್ಸಾಸ್ಟ್ ಫ್ಯಾನ್ ಸಿಗುತ್ತೆ. ಇಲ್ಲಿ ನೋಡಿ ನಮ್ಮ ಹತ್ರ ನೀವು ನೋಡಬಹುದು ಮಿಕ್ಸರ್ಸ್ ಅಲ್ಲಿ ಎಷ್ಟು ವೆರೈಟಿ ಇದೆ.
ಹ್ಞೂ
ಎಲ್ಲ ಬೆಸ್ಟ್ ಪ್ರೈಸ್ ಹಾಕೊಡ್ತೀವಿ. ಎಂ ಆರ್ ಪಿ ಮೇಲೆ thirty percent, forty percent, fifty percent discount ಕೊಡ್ತೀವಿ.
ಓಕೆ.
ಮತ್ತೆ ಎಲ್ಲ ಕುಕ್ಕರ್ಸ್ ಎಲ್ಲ ಸಿಗುತ್ತೆ, ಕಾಫಿ ಮೇಕರ್ಸ್ ಇದೆ, ಕೆಟಲ್ಸ್ ಇದೆ.
ಹ್ಞೂ ಹಾಂ,
ಆ ತರ ಬುಲೆಟ್ ಮಿಕ್ಸರ್ ಹೊಸಾದ್ ಬಂದಿದೆ, ನ್ಯೂಟ್ರಿ ಬ್ಲೆಂಡ್ ಜ್ಯೂಸರ್ ಸಿಗುತ್ತೆ, ವಂಡರ್ ಶೆಫ್ ಸಿಗುತ್ತೆ, ಐದಾರು ಸೆಲೋ ಬ್ರ್ಯಾಂಡ್ ಎಲ್ಲ brand, Prestige brand ಎಲ್ಲ ಬ್ರ್ಯಾಂಡ್ ಸಿಗುತ್ತೆ.
ವಂಡರ್ ಶೆಫ್ ಅವ್ರದ್ದಾ? Cello brand. Okay. ಹ್ಞೂ ಇದು ನ್ಯೂಟ್ರಿ ಬ್ಲೆಂಡ್ ಎಷ್ಟಾಗುತ್ತೆ ರೇಟ್ ವಂಡರ್ ಶೆಫ್ದು?
ಮತ್ತೆ ನಮ್ ಇವಾಗ ಆಫರ್ ನಡೀತಾ ಇದೆ, two thousand three hundred rupees ಆಗುತ್ತೆ only discount.
Okay. Discounts?
Six thousand M R P ಇದೆ, ಟೂ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ ತ್ರೀ ಜಾರು.
ಹಾಂ, Three jars. Okay.
ಮತ್ತೆ ಇವಾಗ ಪ್ರೆಸ್ಟೀಜ್ ಕುಕ್ಕರ್ ಅಲ್ಲಿ ನಾವು ದೊಡ್ಡ ಆಫರ್ ಬಿಟ್ಟಿದ್ದೀವಿ. ಯಾವ್ದಾದ್ರು ಪ್ರೆಸ್ಟೀಜ್ ಕುಕ್ಕರ್ ತಗೊಳ್ಳಿ, ಎಂ ಆರ್ ಪಿ ಮೇಲೆ ಫ್ಲಾಟ್ ಥರ್ಟಿ ಪರ್ಸೆಂಟ್ ಆಫ್.
ಹಾಂ,
ಯಾವ ಪ್ರೆಸ್ಟೀಜ್ ಕುಕ್ಕರ್ ಯಾವ ಸೈಜ್ ಆದ್ರೂ ತಗೊಳ್ಳಿ, ಎಂ ಆರ್ ಪಿ ಮೇಲೆ ಥರ್ಟಿ ಪರ್ಸೆಂಟ್ ಆಫ್ ಇವಾಗ ಆಫರ್ ನಡೀತಾ ಇದೆ.
ಓಕೆ. ಹ್ಞೂ ನಿಮ್ಮ ಹತ್ರ ಎಕ್ಸ್ಚೇಂಜ್ ಆಫರ್ ಇದೆಯಾ?
ಹಳೇದು ಎಲ್ಲ ಪಾತ್ರೆ ಸಾಮಾನ್ ಎಲ್ಲ ತಗೊಂತೀವಿ, ಸ್ಟೀಲ್, ಹಿತ್ತಾಳೆ, ತಾಮ್ರ, ಬ್ರಾಸ್, ಕಾಪರ್, ಅಲ್ಯೂಮಿನಿಯಂ ಎಲ್ಲ ತಗೊಂತೀವಿ.
ತಗೊಳ್ತೀರಾ? ಹ್ಞೂ ಹಾಂ, ಓಕೆ. ಹಾಂ
ಈ ತರ ಇಲ್ಲಿ ಇನ್ನ ಮುಂದೆ ಬನ್ನಿ ಸರ್, ಇನ್ನ ವೆರೈಟಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ ಈ ತರ ನಮ್ಗೆ ಪ್ರೆಸ್ಟೀಜು, ಫಿಲಿಪ್ಸ್ ಎಲ್ಲ ಬ್ಲೆಂಡರ್ ಸಿಗತ್ತೆ.
ಹಾಂ
ಮತ್ತೆ ಈ ತರ ನಿಮ್ಗೆ ಫ್ಲೆಕ್ಸ್ ಬಾಕ್ಸ್ ಬೇಕಂದ್ರೆ ಅದು ಸಿಗತ್ತೆ.
ಓಕೆ
ಈ ತರ ಫ್ರೈ ಪ್ಯಾನ್, ಕಡಾಯಿ ಎಲ್ಲ ನಾನ್ ಸ್ಟಿಕ್ ಅಲ್ಲಿ ಎಲ್ಲ ಸೈಜಸ್ ಎಲ್ಲ ವೆರೈಟೀಸ್ ಸಿಗುತ್ತೆ. ಎಲ್ಲ best price, M R P ಮೇಲೆ ಫುಲ್ ಡಿಸ್ಕೌಂಟ್.
ಓಕೆ. ಹಾಂ
ಈ ತರ ಅಪ್ಲಯನ್ಸ್ ಐಟಮ್ ಅಲ್ಲಿ ತುಂಬಾ ಐಟಮ್ ಸಿಗುತ್ತೆ. ಈ ತರ ನೋಡಿ ಆಫರ್ ಇದೆ, ಎಲೆಕ್ಟ್ರಿಕ್ ಚಾಪರ್, ಈ ತರ ಚಾಪರ್ ಸಿಗುತ್ತೆ.
ಹಾಂ, ಓಕೆ.
ಒಂದ್ ಸೆಕೆಂಡ್ ಅಲ್ಲಿ ಕಟ್ ಆಗುತ್ತೆ, ಒನ್ ಇಯರ್ ವಾರಂಟಿ ಸಿಗುತ್ತೆ.
ಹಾಂ ಹಾಂ ಏನು ಪ್ರೈಸ್ ಇದೆ?
ಆ ತರ ತುಂಬಾ ಇದೆ.
ಇದು ಪ್ರೆಸ್ಟೀಜ್
ಇದು ನಿಮ್ಗೆ ಆಗತ್ತೆ ಮೇಡಮ್, ಇದು one thousand six hundred rupees ಆಗುತ್ತೆ.
ಓಕೆ ಹಾ
ಈ ತರ ಎಲ್ಲ ಈ ತರ ಮಸಾಲಾ ಬಾಕ್ಸ್ ಎಲ್ಲ ಸಿಗುತ್ತೆ, ಬಾಟಲ್ಸ್ ಅಲ್ಲಿ ವೆರೈಟಿ ಸಿಗುತ್ತೆ.
ಓಕೆ
ಫ್ಯಾನ್ಸ್ ಬೇಕಾದ್ರೆ table fan, wall fan, ceiling fan ಎಲ್ಲ ಫ್ಯಾನ್ ಸಿಗುತ್ತೆ.
ಓಕೆ
ಮಕ್ಸು ಪ್ಲಾಸ್ಟಿಕ್ ಕಂಟೈನರ್ಸ್ ಬೇಕಾದ್ರೆ ತುಂಬಾ ವೆರೈಟಿ ಪ್ಲಾಸ್ಟಿಕ್ ಕಂಟೈನರ್ಸ್ ಸಿಗುತ್ತೆ.
ಓಕೆ
ಲ್ಯಾಡರ್ಸ್ ಬೇಕಾದ್ರೆ ನಮ್ಮ ಹತ್ರ ಲ್ಯಾಡರ್ಸ್ ಸಿಗುತ್ತೆ ಎಲ್ಲ ಸೈಜು.
ಹ್ಮ್
ಮತ್ತೆ fridge stand, washing machine stand ಎಲ್ಲ ಸ್ಟ್ಯಾಂಡ್ಸು ಸಿಗುತ್ತೆ.
ಹಾ
Fridge stand, washing machine stand, wide variety of stools,
ಇದೇನಿದು ಆರೆಂಜ್ ಕಲರ್ ಇದೆಯಲ್ಲ ಇದು?
ಚಿಕ್ಕ ಲ್ಯಾಡರ್, ದೊಡ್ಡ ಲ್ಯಾಡರ್ ಎಲ್ಲ ಸಿಗುತ್ತೆ.
ಲ್ಯಾಡರ್ಸ್?
ಹೌದು.
ಹಾ
ಮತ್ತೆ ಈ ತರ ಕ್ಲೋತ್ ಡ್ರೈಯರ್ ಸ್ಟ್ಯಾಂಡ್ಸ್ ಬೇಕಂದ್ರೆ ಸ್ಟೀಲ್ದು ಎಲ್ಲ ಮೆಟೀರಿಯಲ್ದು ಮೆಟಲ್ದು ಎಲ್ಲ ಕ್ಲೋತ್ ಡ್ರೈಯರ್ ಸ್ಟ್ಯಾಂಡ್ ಸಿಗುತ್ತೆ. ಮತ್ತೆ ಮೇಲೆ ಒಳ್ಳೆ ಒಳ್ಳೆ ಡಿಸ್ಕೌಂಟು. ಗ್ಯಾಸ್ ಸ್ಟವ್ ಸಿಗುತ್ತೆ ಎಲ್ಲ ವೆರೈಟಿ, ಪಿಜನ್, ಬಟರ್ಫ್ಲೈ, ಪ್ರೆಸ್ಟೀಜ್ ಎಲ್ಲ variety, two burner, three burner, four burner, washing machine cover, fridge cover ಎಲ್ಲ ಸಿಗುತ್ತೆ.
ಹ್ಮ್
ಕ್ಯಾನ್ಸು, ಟ್ರೇಸು, ಶೂ ರ್ಯಾಕು ಎಲ್ಲ ಸಿಗುತ್ತೆ.
ಓಕೆ
ಕಂಟೈನರ್ ನೋಡಿ ಮೇಡಮ್, ಇದು ವೆಜಿಟೇಬಲ್ ಅಂಡ್ ಫ್ರೂಟ್ ಕಟರ್ ಸಿಗುತ್ತೆ ನಿಮಗೆ. ನೈಫ್ ತರ ಹೆಂಗ್ ಬೇಕಂಗೆಲ್ಲ ಕಟ್ ಮಾಡ್ಬೋದು.
ಹಾ
ವಿತ್ ಪೀಲರ್ ಸಿಗುತ್ತೆ, ಈಸಿ ಅಂಡ್ ಕಾಂಪ್ಯಾಕ್ಟ್ ಯೂಸು ಈ ತರ ಸಿಗುತ್ತೆ ಎಲ್ಲ ಬೆಸ್ಟ್ ಪ್ರೈಸ್.
ಪೀಲರ್. ಹಾ ಹಾ ಇದು ಕುಕುಂಬರ್ ಕಟ್ ಮಾಡ್ಬೋದು, ಆಲೂಗೆಡ್ಡೆ, ಬೆಂಡೆಕಾಯಿ ಎಲ್ಲ ಮಾಡ್ಬೋದಲ್ಲ?
ಕುಕುಂಬರ್, ಆಲೂಗಡ್ಡೆ, ಕ್ಯಾರೆಟು, ಬೆಂಡೆಕಾಯಿ ಎಲ್ಲ ಈಸಿಯಾಗಿ ಕಟ್ ಮಾಡ್ಬೋದು.
ಹಾ ಬೆಂಡೆಕಾಯಿ ಕಟ್ ಮಾಡಕ್ ಚೆನ್ನಾಗಿರುತ್ತೆ.
ಸಿಸರ್ ತರ ಯೂಸ್ ಮಾಡ್ಬೋದು ನೀವು.
ಹಾ ಸರ್, ಏನ್ ಪ್ರೈಸ್ ಇದೆ ಇದು?
ಏಯ್ಟಿ ರುಪೀಸ್ ಆಗುತ್ತೆ, only eighty rupees, best quality.
Eighty rupees. Okay okay ಹಾ ಇದು ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ತೀರಾ?
ಇದರಲ್ಲಿ ಸಿಕ್ಸ್ಟಿ ರುಪೀಸ್ದು ಸಿಗುತ್ತೆ. ಹೌದು ಹೌದು, ಇದು ಬೆಸ್ಟ್ ಕ್ವಾಲಿಟಿ.
ಹ್ಮ್
ನೋಡಿ ಸರ್, ಅಪ್ಲಯನ್ಸ್ ಅಲ್ಲಿ ವೈಡ್ ವೆರೈಟಿ ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಬ್ರ್ಯಾಂಡ್, ಪ್ರೆಸ್ಟೀಜ್, ಪ್ರೀತಿ, ಬಟರ್ಫ್ಲೈ, ಪಿಜಿಯನ್ ಎಲ್ಲ ಬ್ರ್ಯಾಂಡು ಸಿಗುತ್ತೆ. ಇವಾಗ ನೋಡಿ ನೀವು ನೋಡಬಹುದು, ಪಿಜಿ ಪ್ರೆಸ್ಟೀಜ್ ರೈಸ್ ಕುಕ್ಕರ್ ಇದೆ, ರೋಟಿ ಮೇಕರ್ ಇದೆ, ಎಲ್ಲ ಸೈಜಸ್ ಎಲ್ಲ ವೆರೈಟಿ ಸಿಗುತ್ತೆ with one year, two year, five year warranty. Paddu maker, appam maker ಎಲ್ಲ ಬೇಕಂದ್ರೆ non stick, double handle, single handle, Omega, granite model ಎಲ್ಲ ಮಾಡೆಲ್ ಸಿಗುತ್ತೆ. ಸ್ಯಾಂಡ್ವಿಚ್ ಮೇಕರ್ ಸಿಗುತ್ತೆ, ಕಾಯಿಲ್ ಸ್ಟವ್ ಸಿಗುತ್ತೆ. ಈ ತರ ಕಡಾಯಿ, ಫ್ರೈ ಪ್ಯಾನ್ ಎಲ್ಲ ತುಂಬಾ ರೇಂಜ್ ಇದೆ. Three piece set, gifting set. ಮತ್ತೆ ನಿಮಗೆ ಹಾಟ್ ಬಾಕ್ಸ್ ಬೇಕು, casual, full stainless steel, ಚಿಕ್ಕ ಸೈಜ್, ದೊಡ್ಡ size, hotel ware, home ware ಎಲ್ಲ ಸಿಗುತ್ತೆ.
ಓಕೆ
ದೋಸಾ ತವಾರಲ್ಲಿ ನೀವು ನೋಡಬಹುದು, ಸುಮಾರು ನಮ್ಮ ಹತ್ರ ಮೂವತ್ತಿಂದ ನಲ್ವತ್ತು ವೆರೈಟಿ ಇದೆ. ಎಲ್ಲ sizes, induction base, normal, non stick, granite, cast iron ಎಲ್ಲ ಸಿಗುತ್ತೆ.
ಓಕೆ
ಈ ತರ ಇದು ಹೊಸ ಮಾಡೆಲ್ ನೀವು ನೋಡಿರ್ಬೇಕು, ದೋಸಾ ತವ ಎಲ್ಲೂ ನೋಡಿರಲ್ಲ. ಈ ತರ ರೆಕ್ಟಾಂಗಲ್ ಶೇಪ್.
ಇದೇನ್ ಪ್ರೈಸ್ ಆಗುತ್ತೆ ಸರ್ ಇದು?
ಇದು ನಿಮ್ಗೆ ಆಗುತ್ತೆ ಬರೀ ತೌಸಂಡ್ ಹಂಡ್ರೆಡ್ ರುಪೀಸ್ ಮೇಡಮ್, ದೊಡ್ಡ ಸೈಜ್.
ನಾನ್ ಸ್ಟಿಕ್ ಇದು?
ಹೌದು ಮೇಡಮ್, ನಾನ್ ಸ್ಟಿಕ್ ಈ ತರ ಸಿಗುತ್ತೆ.
ಹಾ
ಎಲ್ಲ ತುಂಬಾ ವೆರೈಟಿ, ಇಂಡಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಿಗುತ್ತೆ ನಮ್ಮ ಹತ್ರ. ಮಿಕ್ಸರ್, ಗ್ರೈಂಡರ್ಸ್ ಎಲ್ಲ ಸಿಗುತ್ತೆ.
Okay ಹ್ಮ್.
Exhaust fan, <clears throat> table fan, ceiling fan, wall fan.